ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವ್ಲಾಗ್ ಯುಗಾದಿ ಹಬ್ಬದ ವ್ಲಾಗ್ ಇದಾಗಿದೆ. ಕಮ್ಯುನಿಟಿ ಪೋಸ್ಟಲ್ಲಿ ಹಬ್ಬದ ದಿನ ನಾನು ಯಾವುದೂ ಪೋಸ್ಟ್ ಮಾಡಿರಲಿಲ್ಲ, ನಂಗೆ ಸ್ವಲ್ಪ ಬೇಜಾರಾಯಿತು. ಕೆಲವೊಂದು ಟೈಮಲ್ಲಿ ಹೀಗೆ ಹೆಣ್ಮಕ್ಳಿಗೆ ಏನಾಗಿ ಹೋಗ್ಬಿಡುತ್ತೆ ಅಂದರೆ, ಹಬ್ಬ ಅಂದರೆ ಒಂದು ಸಂಭ್ರಮ, ಸಡಗರ, ಅಥವಾ ಮನೇಲಿ ಏನೋ ಒಂದು ಪೂಜೆ ಮಾಡೋವಂಥದ್ದು ಎಲ್ಲ ನಾವು ಮಾಡಿದ್ರೇ ಅದೇನೋ ಒಂದು ಸಮಾಧಾನ ಅನ್ನೋ ಥರ ಫೀಲ್ ಇರುತ್ತೆ. ಬಟ್ ಏನು ಮಾಡೋಕ್ಕಾಗತ್ತೆ, ಹೆಣ್ಮಕ್ಳದ್ದು ಕೆಲವೊಂದು ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ, ಆ ರೀತಿಯಾಗಿ ಮಂತ್ಲಿ ಪೀರಿಯಡ್ಸ್ ಟೈಮ್ ನಂದು ಇದಾಗಿತ್ತು. ಹಾಗಾಗಿ ಈ ವರ್ಷ ನನಗೆ ಹಬ್ಬದ ಸಂಭ್ರಮ ಸ್ವಲ್ಪನೂ ಇರಲಿಲ್ಲ. ಜೊತೆಗೆ ಎಲ್ಲೋ ಒಂದು ಕಡೆ ಬೇಜಾರಾಗೋದಕ್ಕೂ ಶುರು ಆಯಿತು. ಅಂದರೆ ಯಾವಾಗಲೂ ಏನಂದರೆ ನಂದೇನು ಡೇಟ್ ಕರೆಕ್ಟಾಗಿ ಅನ್ನೋ ಥರ ಇರೋದಿಲ್ಲ, ಹಿಂದೆ ಮುಂದೆ ಅನ್ನೋದು ಆಗ್ತಾ ಇರುತ್ತೆ. ಅಂದರೆ ಒಂದು ವೀಕ್ ಬೇಗ ಆಗೋದಿರುತ್ತೆ ಅಥವಾ ಒಂದು ವೀಕ್ ಲೇಟ್ ಆಗ್ತಾ ಇರುತ್ತೆ, ಈ ಥರ ಆಗೋದು ಸಹಜ ಇರುತ್ತೆ. ಬಟ್ ನನಗೆ ಲಾಸ್ಟ್ ಮಂತಿಂದನೂ ಕೂಡ ಏನಾಗ್ತಿದೆ, ಹಬ್ಬದ ಟೈಮ್ಗೆ ಕರೆಕ್ಟಾಗಿ ಆಗೋ ರೀತಿ ಆಗೋಗ್ತಾಯಿದೆ. ಲಾಸ್ಟ್ ಮಂತು ಅಷ್ಟೇ ಶಿವರಾ ಶ್ರೀರಾಮ್ ನವ ಸಾರಿ ಶಿವರಾತ್ರಿ ದಿನ, ಶ್ರೀರಾಮ ನವಮಿ ಅನ್ನೋದೇ ಬರ್ತಾಯಿದೆ, ಸಾರಿ, ಶಿವರಾತ್ರಿ ಹಬ್ಬದ ದಿನವೂ ಹಾಗೆ ಆಯಿತು. ಸತ್ಯ ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಎಲ್ಲ ಆದಮೇಲೆ ನಂದು ಸಂಜೆ ಮೇಲೆ ಪೀರಿಯಡ್ಸ್ ಆಗಿತ್ತು. ಬಟ್ ಎಲ್ಲೋ ಒಂದು ಕಡೆ ನನಗೆ ಅದೊಂದು ತಲೆಯಲ್ಲಿತ್ತು, ಮೇ ಬಿ ಈ ಸರಿನೂ ನಾನು ಯುಗಾದಿ ಹಬ್ಬಕ್ಕೆ ಆಗ್ಬಿಡ್ತೀನೋ ಏನೋ, ಯುಗಾದಿ ಹಬ್ಬ ಮಾಡೋಕ್ಕಾಗುತ್ತೋ ಇಲ್ಲೋ, ಅದೇ ಥಿಂಕಿಂಗ್ ಇತ್ತು. ಹಾಗಾಗಿ ನಂಗೆ ಯಾವ ಬಟ್ಟೆ ಹೊಸ ತೊಗೋಬೇಕು ಅಥವಾ ನಂಗೆ ಹೊಸದೇನೋ ಹಾಕೋಬೇಕು ಅನ್ನೋದು ಆ ಫೀಲಿಂಗ್ಸೇ ಇರಲಿಲ್ಲ. ಹಿಂದಿನ ದಿನವೂ ಅಷ್ಟೇ, ನಾನು ಯಾವಾಗಲೂ ಹಬ್ಬದ ಹಿಂದಿನ ದಿನವೇ ನಾನು ಒಬ್ಬಟ್ಟು, ಹೋಳಿಗೆ ಅಥವಾ ಎಲ್ಲನೂ ರೆಡಿ ಮಾಡಿ ಇಟ್ಕೊತೀನಿ. ಯಾಕಂದರೆ ನನಗೆ ದೇವ್ರ ಮನೇನ ಅಲಂಕಾರ ಮಾಡೋದಕ್ಕೆ ಅಥವಾ ದೇವ್ರ ಮನೆ ಹೂವು ಹಾಕೋದು ಎಲ್ಲ ಇದೇ ಟೈಮ್ ಜಾಸ್ತಿ ತೊಗೊಳುತ್ತೆ. ಹಾಗಾಗಿ ಇವೆಲ್ಲ ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಆದಷ್ಟು ಹಿಂದಿನ ದಿನವೇ ನಾನೆಲ್ಲ ರೆಡಿ ಮಾಡ್ಕೊಂಡಿರುತ್ತೆ. ಬಟ್ ನನಗೆ ನೆ ನೆನ್ನೆ ಬ್ಲಾಗ್ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನಾನು ಏನೂ ತಯಾರಿ ಮಾಡ್ಕೊಳ್ಳಿಲ್ಲ, ಇದೇ ತಲೆಯಲ್ಲಿತ್ತು. ಯಾಕಂದರೆ ಎಂಟನೇ ತಾರೀಕು ನಾನು ಡೇಟ್ ಇದ್ದಿದ್ದು ಲಾಸ್ಟ್ ಮಂತು. ಮೇ ಬಿ ಇವಾಗಲೂ ಅದೇ ಥರ ಆಗಬಹುದೇನೋ ಹಿಂದೆ ಮುಂದೆ, ಅಥವಾ ಸಾಯಂಕಾಲ ಏನಾದರೂ ಆಗ್ಬೋದೇನೋ, ಇದೇ ಥರ ಯೋಚನೆ ಮಾಡ್ತಾ ನಾನು ಏನೂ ಮಾಡಿರಲಿಲ್ಲ. ಫೈನಲಿ ಅದು ಬೆಳಿಗ್ಗೆ ಅಷ್ಟರಲ್ಲಿ ನಮ್ಮ ಒಂದು ಏನಿರತ್ತೆ ಹೆಣ್ಮಕ್ಳದ್ದು ಸಮಸ್ಯೆ ಅದು ಆಗಿದ್ದರಿಂದ ಹಬ್ಬ ಪೂಜೆ ಅನ್ನೋದು ನನಗೆ ಇಲ್ದಂಗಾಯಿತು. ಬರೀ ಈ ವರ್ಷದ ಯುಗಾದಿ ಹಬ್ಬ ಏನಿತ್ತು ಸಂಭ್ರಮ ಸಡಗರ ಅಪ್ಪ ಮಕ್ಕಳಿಗಷ್ಟೇ ಸೀಮಿತವಾಗಿತ್ತು, ನನಗೇನು ಈ ಹಬ್ಬ ಅಷ್ಟು ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದಿದ ತಕ್ಷಣ ಏನು ಕೆಲಸ ಇರುತ್ತೆ, ನಾರ್ಮಲಿ ಮನೆ ಕೆಲಸ ಏನು ಮಾಡೋದಿರುತ್ತೆ ಅದೆಲ್ಲ ಮಾಡಿದ್ದಾಗಿತ್ತು. ಕಸ ಗುಡಿಸಿ ಒರೆಸಿ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಹೊರಗಡೆನೂ ಕೂಡ ರಂಗೋಲಿ ಎಲ್ಲ ಬಿಟ್ಟಿದ್ದಾಗಿತ್ತು. ಅರ್ಶಿನ ಕುಂಕುಮ ಎಲ್ಲ ಏನೂ ಕೂಡ ಇಟ್ಟಿರಲಿಲ್ಲ ಹೊಸ್ಲಿಗೆ, ಯಾಕಂದರೆ ಹಬ್ಬದ ಹಿಂದಿನ ದಿನವೇ ರೆಡಿ ಮಾಡಿದ್ದೆ ಅದನ್ನೆಲ್ಲನೂ ಕೂಡ. ರಂಗೋಲಿ ಮಾತ್ರ ಬೆಳಿಗ್ಗೆ ಬಿಟ್ಟರಾಯಿತು ಅನ್ನೋದೊಂದು ತಲೆಯಲ್ಲಿತ್ತು. ಹಾಗಾಗಿ ರಂಗೋಲಿ ಮಾತ್ರ ಬೆಳಗ್ಗೆ ಎದ್ದು ಬಿಟ್ ಬಿಟ್ಟಿದ್ದಂಥದ್ದು.
ಎಲ್ಲ ಬಿಟ್ಟು ಎಲ್ಲ ಆದಮೇಲೆ ಮನೆಯವ್ರಿಗೆ ಹೇಳಿದ್ದಾಯಿತು, ನಮಗಿಲ್ಲ ನಾನೇನು ಮಾಡೋ ಹಾಗಿಲ್ಲ, ಈಗ ನೀವೆಲ್ಲ ಮಾಡ್ಕೋಬೇಕಾಗುತ್ತೆ ಅಂತ. ಹಾಗಾಗಿ ಅವರು ಹೂವು ಎಲ್ಲ ತರೋದಕ್ಕೆ ಹೋಗಿದ್ದರು. ಜೊತೆಗೆ ನಾನು ಮಾವಿನಕಾಯಿ ಸಿಕ್ಕಿದ್ರೆ ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗೆ ಯಾಕಂದರೆ ಯಾವಾಗಲೂ ಅಷ್ಟೇ ನನಗೆ ಈ ಒಂದು ಹಬ್ಬದಲ್ಲಿ ಮಾತ್ರ ಬೆಳಗ್ಗೆ ಹೊತ್ತು ತಿಂಡಿಗೆ ಬ್ರೇಕ್ಫಾಸ್ಟ್ ಅಂತ ಹೇಳಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದು, ಇಲ್ಲ ಅಂತಂದರೆ ನಾನು ಮಾಡೋದೇ ಇಲ್ಲ. ನಮ್ಮಲ್ಲಿ ಸ್ವಲ್ಪ ಕಡಿಮೆ ಮಾವಿನಕಾಯಿ ಚಿತ್ರಾನ್ನ ತಿನ್ನೋದು ಅಥವಾ ನೆಲ್ಲಿಕಾಯಿ ಚಿತ್ರಾನ್ನ ತಿನ್ನೋದು, ಇವೆಲ್ಲ ಎರಡೂ ಕಡಿಮೆ. ಮಾಡಿದರೆ ಟೊಮೆಟೊ ಚಿತ್ರಾನ್ನ ಜಾಸ್ತಿ ಮಾಡ್ತೀನಿ, ಇಲ್ಲ ಅಂತಂದರೆ ನಿಂಬೆಹಣ್ಣು ಚಿತ್ರಾನ್ನ ಈ ಥರದ್ದೇ ಮಾಡೋದಿರುತ್ತೆ. ಬಟ್ ಈ ಸರಿ ಯಾಕೋ ನಂಗೆ ಮಾವಿನಕಾಯಿ ನಂಗೆ ಎಲ್ಲೋದ್ರೂ ಸಿಕ್ಕಿರಲಿಲ್ಲ, ಹಾಗಾಗಿ ಹಿಂದಿನ ದಿನವೂ ಸಿಗಲಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಬೆಳಿಗ್ಗೆ ಹೂ ತರೋಕ್ಕೆ ಹೇಗೋ ಅವರು ಮಾರ್ಕೆಟ್ಗೆ ಹೋಗ್ತೀನಿ ಅಂತಿದ್ರಲ್ಲ, ಹೋದರೆ ನಂಗೆ ಅಲ್ಲೇನಾದರೂ ಸಿಕ್ಕಿದ್ರೆ ತೊಗೊಂಬನ್ನಿ ಅಂತ. ಅವ್ರು ತಂದಿಲ್ಲ ಅಂದರೆ ಗೀ ರೈಸ್ ಮಾಡಿ ಅಥವಾ ಗ್ರೇವಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಗ್ರೇವಿ ಏನಾದರೂ ಮಾಡೋಣ ಅಂತ ಅದನ್ನು ಕೂಡ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಒಂದು ಕಡೆ ಫಸ್ಟು ಬೇಳೆ ಬೇಯೋದಕ್ಕಿಟ್ಟೆ ಒಬ್ಬಟ್ಟಿಗೆ, ಇನ್ನೊಂದು ಕಡೆ ನಾನು ಇಲ್ಲಿ ಬೀನ್ಸ್ ಪಲ್ಯ ಮಾಡೋಣ ಅಂತ ಹೇಳಿ ಬೀನ್ಸನ್ನು ಬೇಯೋದಕ್ಕಿಟ್ಟೆ. ಇಲ್ಲಿ ಇನ್ನೊಂದು ಕಡೆ ಬಂದು ಬೆಲ್ಲನ ಕರಗ್ಸೋದಕ್ಕಿಟ್ಟೆ. ಎಲ್ಲ ಕೊಟ್ಬಿಟ್ಟು ಅದನ್ನು ಬೆಲ್ಲ ಕರಗಿಸ್ಕೊಂಡು ಆನಂತರ ನಾನು ಅದನ್ನು ನೀರನ್ನು ತೊಗೊಳ್ಳೋವಂಥದ್ದು. ನನಗೆ ಬೇಳೆ ಬೆಲ್ಲ ಎಲ್ಲ ಒಟ್ಟಿಗೆ ಹಾಕಿ ಮಾಡೋದಿಲ್ಲ, ಅದರದ್ದು ನಾನು ರೆಸಿಪಿನೂ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬಟ್ ಒಂದು ಟೂ ಟೈಪ್ಸಲ್ಲಿ ನಾನು ಹೋಳಿಗೆ ಮಾಡ್ತೀನಿ ಅಂತ ಹೇಳ್ಬೋದು. ಒಂದು ಅಂದರೆ ಕಾಯಿ ಬೆಲ್ಲ ಎಲ್ಲ ಒಟ್ಟಿಗೆ ರುಬ್ಕೊಂಡು ಆನಂತರ ಅದನ್ನು ಬೇಯಿಸೋವಂಥದ್ದಿರುತ್ತೆ, ಆಮೇಲೆ ಬೇಳೆ ಹಾಕಿ ಮಿಕ್ಸ್ ಮಾಡೋದಿರುತ್ತೆ. ಇಲ್ಲ ಅಂತಂದರೆ ಕಾಯಿ ಫಸ್ಟು ಚೆನ್ನಾಗಿ ರುಬ್ಕೊಂಡು ಆನಂತರ ಹಿಟ್ಟೇನಿರುತ್ತೆ, ನಾವು ಅಂದರೆ ಬೇಳೆನ ರುಬ್ಕೊಂಡಿರ್ತೀವಲ್ಲ ಆ ಬೇಳೆದು ಹಿಟ್ಟೇನಿರುತ್ತೆ ಅದನ್ನು ಹಾಕಿಬಿಟ್ಟು ಇನ್ನೊಂದು ಬೆಲ್ಲದ ನೀರನ್ನು ಹಾಕಿ ಬೇಯಿಸೋ ಅಂಥದ್ದಿರುತ್ತೆ. ಆ ಥರ ಎರಡೆರಡು ಸರಿ ಎರಡು ಥರ ಟೈಪಲ್ಲಿ ಮಾಡ್ತೀನಿ. ಹಾಗಾಗಿ ಇವಾಗ ಒಂದು ಕಡೆ ಬೆಲ್ಲ ಎಲ್ಲ ಕರಗೋದಕ್ಕೆ ಇಟ್ಟು, ಯಾಕಂದರೆ ಕಲ್ಲೆಲ್ಲ ಇರುತ್ತಲ್ಲ ಅದೆಲ್ಲ ಸೋಸ್ಕೋಬೇಕಲ್ವ, ಅದಕ್ಕೆ ಅದನ್ನು ಒಂದು ಕಡೆ ಇಟ್ಟು ಹೀಗೆ ಒನ್ ಬೈ ಒನ್ ಕೆಲಸ ಮಾಡ್ತಾಯಿದ್ದೆ. ಜೊತೆಗೆ ನಮ್ಮ ಮನೆಯವರು ಕೂಡ ಹೂವು ಎಲ್ಲ ತೊಗೊಂಬಂದರು. ರಾತ್ರಿಯೇ ಹಣ್ಣೆಲ್ಲ ತಂದಿದ್ದರಿಂದ ಅದನ್ನು ಹಣ್ಣೆಲ್ಲ ತೊಳೆದು ನಾನು ಆಲ್ರೆಡಿ ನಿನ್ನೆನೇ ಇಟ್ಬಿಟ್ಟಿದ್ದೆ. ಹಾಗಾಗಿ ಏನೂ ಪೂಜೆ ಸಾಮಾನು ಆಗ್ಬೋದು, ದೇವ್ರ ಮನೆ ಕಡೆ ಆಗ್ಬೋದು, ನಾನು ಹೋಗಲಿಲ್ಲ. ಕಂಪ್ಲೀಟ್ ಅವ್ರು ಪೂಜೆ ಮಾಡೋವರೆಗೂ ನಾನು ಅಡುಗೆ ಮನೆಯಲ್ಲೇ ನನ್ನ ಕೆಲಸ ಅನ್ನೋ ಥರನೇ ಆಗೋಯಿತು. ಯಾಕಂದರೆ ಇನ್ನೇನು ಏನು ದೇವ್ರ ಮನೆ ಕ್ಲೀನಿಂಗ್ ಕೆಲಸ, ದೇವ್ರ ಮನೇದು ಏನೂ ಕೆಲಸ ಇಲ್ಲಲ್ಲ, ಇನ್ನು ತಿಂಡಿ ಬರೀ ಚಿತ್ರಾನ್ನ ಮಾಡಿ ಮತ್ತು ಆಮೇಲೆ ಮಧ್ಯಾಹ್ನ ಅಡುಗೆ ಅಂತ ಏನು ಮಾಡೋದು, ಬೇಡ ಒಟ್ಟಿಗೆ ಅಡುಗೆನೇ ಮಾಡಿಬಿಡೋಣ, ಪೂರ್ತಿ ಬೆಳಿಗ್ಗೆ ಊಟನೇ ಊಟನೇ ಮಾಡ್ಕೊಂಬಿಡೋಣ, ಆಮೇಲೆ ಬೇಕು ಅಂದರೆ ಮಧ್ಯಾಹ್ನ ಏನಾದರೂ ತಿನ್ನೋದಿದ್ರೆ ಹೇಗೂ ಇರುತ್ತಲ್ವ ಅದನ್ನೇ ತಿಂದ್ರಾಯಿತು ಅಂತ ಆ ಥರ ಪ್ಲ್ಯಾನ್ ಮಾಡಿಕೊಂಡೆ. ಹಾಗಾಗಿ ಮ ಪೂಜೆದು ಕೆಲಸ ಏನೂ ಇಲ್ಲದೆ ಇರೋ ಕಾರಣಕ್ಕೆ ಇವಾಗ ಬೆಳಗ್ಗೆ ತಿಂಡಿ ಬದಲು ಅಡುಗೆನೇ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಆಲ್ಮೋಸ್ಟು ಹಬ್ಬದ ಟೈಮಲ್ಲಿ ತೊಗರಿಬೇಳೆ ಒಬ್ಬಟ್ಟು, ಇಲ್ಲಾಂತಂದರೆ ಕಡಲೆಬೇಳೆ ಒಬ್ಬಟ್ಟು ಇದೇ ಮಾಡೋದು. ಬಟ್ ಇವತ್ತು ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಂದೊಂದು ಟ ಒಂದೊಂದು ಸರಿ ತೊಗರಿಬೇಳೆದು ಮಾಡ್ತೀನಿ, ಒಂದೊಂದು ಸರಿ ಕಡಲೆಬೇಳೆದು ಮಾಡ್ತೀನಿ. ಬಟ್ ನಮ್ಮ ಚೈತುಗೆ ಕಡಲೆಬೇಳೆ ಒಬ್ಬಟ್ಟು ತುಂಬ ಇಷ್ಟ ಆಗುತ್ತೆ. ಅವಳಿಗೆ ಚೈತುಗೆ ಹೂರ್ಣನೂ ಅಷ್ಟೇ, ಕಡಲೆಬೇಳೆದು ಹೂರ್ಣ ಅವ್ಳಿಗೆ ಭಾಳ ಇಷ್ಟ ಆಗುವಂಥದ್ದು. ಹಾಗಾಗಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಂಬಿಡ್ತೀನಿ, ಅಥವಾ ಎರಡು ವಿಷಲ್ ಕೂಗಿಸಿದ್ರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆ ಹಚ್ಕೊಂಡಿರೋದು ಮಗ ನೀನು, ಬಿಸಿಲಲ್ಲಿ ನಿಲ್ಲು.
ಮುಂದೆ ಬನ್ನಿ.
ಮುಖ ಇಷ್ಟೇ, ಕೈಯೆಲ್ಲ ನೀನು ಎಣ್ಣೆ ಮಾಡಬೇಡ, ಇದೆಲ್ಲ ಬಿಡು, ಆ ಕಡೆ ನಿಲ್ಲು. ನಿಂತ್ಕೊಂಡು ನೀಟಾಗಿ ಚೆನ್ನಾಗಿ ಬಿಸಿಲು ಕಾಯಿ, ಹಿಂದೆ ಮುಂದೆ ಎಲ್ಲ ತಿರುಗು, ಎಲ್ಲ ಕಡೆ ಚೆನ್ನಾಗಿ ಬಿಸಿಲು ಕಾಯಬೇಕು ಆಯಿತಾ. ರಂಗೋಲಿ ಎಲ್ಲ ತುಳಿದು ಹೋಗಿಸ್ಬೇಡ. ನನ್ನ ರಂಗೋಲಿ ಎಲ್ಲ ಅಲ್ಲೇ ಎಷ್ಟೋ ಹೋಗೇ ಬಿಟ್ಟಿದೆ ಆ ಕಡೆ. ಅಲ್ಲಡ ಒದೆ ಒದೆ ಮಗ, ಅಷ್ಟು ಕಷ್ಟಪಟ್ಟು ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದೆ, ಅದರಲ್ಲಿ ಹೋಗ್ಸೇ ಬಿಟ್ಟಿದ್ದಾನೆ ಅರ್ಧ. ಇಲ್ಲಿನ ಇಲ್ಲೋ ಈ ಥರ ಈ ಥರ ಬಂತು ಈ ಕಡೆ. ಈಗೇನು ಬಿಸಿಲಿರೋದ್ರಿಂದ ಬೇಗ ಒಣಗುತ್ತೆ. ಇನ್ನೇನು ತೋರಣ ಒಂದಾಗಿದೆ, ಹೂವು ಒಂದಾಗಬೇಕು ಇನ್ನು. ಓಕೆ ಮಗನೇ, ನಾನು ಅಡುಗೆ ಮಾಡಿಬಿಡ್ತೀನಿ ಅಷ್ಟರಲ್ಲಿ. ಸ್ನಾನ ಮಾಡ್ಕೊಂಡು ಅಲ್ಲೆಲ್ಲ ಎಣ್ಣೆ ಆಗ್ತಾಯಿದೆ ಕಣೋ ಟವಲೆಲ್ಲ ಮಗ.
ಇನ್ನೊಂದು
ಆಯ್ ಗೋಡೆ ಎಣ್ಣೆ ಆಯ್ತು.
ಎಲ್ಲೋದ್ರು ಎಣ್ಣೆ ಆಗತ್ತೆ, ಅಲ್ಲೋದ್ರು ಎಣ್ಣೆ ಆಗತ್ತೆ, ಇಲ್ಲೋದ್ರು
ಹೋಗು, ನಿನ್ನ ಬಾಟ್ಲಲ್ಲಿ ಇಲ್ವಾ ನೀರು?
ಇದೆ.
ಕುಡಿ ಎತ್ಕೊಂಡು ಮಗ. ಓಕೆ ಡನ್. ತೋರಿಸ್ದೆ ನಿಮ್ಮ ಅಪ್ಪಂಗೆ ಹೆಂಗಿದೆ ಡ್ರೆಸ್ ಅಂತ.
ಎಣ್ಣೆ ಆಗುತ್ತೆ ಅದಕ್ಕೆ.
ಇದೇ ರೀ ಮಗ್ಳಿಗೆ ತಂದಿದ್ದು, ಚೆನ್ನಾಯ್ತಾ ರೀ ಕಾಟನ್ದು.
ಇನ್ನೊಂದಿದೆ.
ಇನ್ನೂ ಒಂದಿದೆ, ನಿನ್ಗೆ ಎರಡು ತಂದಿಲ್ವಾ ನಿಮ್ಮಪ್ಪ? ಅದಕ್ಕೆ ಅವಳಿಗೂ ಎರಡು ತಗೊಬಂದೆ.
ಚೈತನ್ಯ ಇಲ್ಲಿ ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ಲು. ಅಂದರೆ ನಾವು ಹಿಂದಿನ ದಿನ ಸೋಮವಾರ ವಾರ ಮಾಡೋದ್ರಿಂದ ಹೂವು ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಹೂವು ಎಲ್ಲ ತೆಗೆದ್ಬಿಟ್ಟು ಅವಳು ಕ್ಲೀನ್ ಮಾಡ್ಕೊತಾ ಇದ್ಲು. ಇನ್ನು ಚಿಂಟುಗೆ ಅವರಪ್ಪ ಫುಲ್ ಎಲ್ಲ ಆಯಿಲ್ ಮಸಾಜ್ ಮಾಡಿದರು. ನಾನು ಚಿಂಟುಗೆ ಎಣ್ಣೆನೂ ಕೂಡ ಹಚ್ಚೋಕ್ಕೆ ಹೋಗಲಿಲ್ಲ. ಅವರೇ ಅಪ್ಪ ಮಗನೇ ಈ ಸರಿ ಎಲ್ಲ ಫುಲ್ ಆಯಿಲ್ ಮಸಾಜ್ ಮಾಡಿಕೊಂಡ್ರು. ಮಾಡಿಕೊಂಡು ಅವ್ರು ಸ್ನಾನ ಮಾಡಿಕೊಂಡು ಆಮೇಲೆ ಬಂದು ಹೂವೆಲ್ಲ ಹಾಕಿ ಪೂಜೆ ಮಾಡ್ಕೊಳ್ತೀವಿ ಅಂತಿದ್ರು. ಮನೆಯವ್ರು ಒಂದು ತೋರಣ ಒಂದು ಬಾಗಿಲಿಗೆ ಹೊರಗಡೆ ಹಾಕಿದ್ರು ಅಷ್ಟೇನೇನು ಮಾಡಿರಲಿಲ್ಲ. ನಾನಿಲ್ಲಿ ಬೇಳೆ ಎಲ್ಲನೂ ಕೂಡ ಬೆಂದಿದ್ದಾಗಿತ್ತು. ಆನಂತರ ಬೀನ್ಸ್ ಎಲ್ಲನೂ ಕೂಡ ರಾತ್ರಿಯೇ ಇದನ್ನು ಹಚ್ಚಿಟ್ಟಿರೋದ್ರಿಂದ ಬೀನ್ಸ್ ಪಲ್ಯನೂ ಕೂಡ ಮಾಡ್ತಾಯಿದ್ದೀನಿ. ಜೊತೆಗೆ ಕೋಸಂಬರಿಗೂ ಕೂಡ ಫಸ್ಟೇ ರೆಡಿ ಮಾಡಿಬಿಟ್ಟೆ. ಆನಂತರ ಮಾವಿನಕಾಯಿ ಕೂಡ ತಂದಿದ್ದರು. ಒಂದೇ ಒಂದು ಮಾವಿನಕಾಯಿ ತೊಗೊಂಬಂದಿದ್ರು. ಅದನ್ನೇ ಫಾರ್ಟಿ ರುಪೀಸ್ ಅಂತ ಹೇಳ್ತಾಯಿದ್ರು ಹಬ್ಬದಲ್ಲಿ. ಬಟ್ ಎಲ್ಲೂ ಸಿಕ್ಕಿಲ್ಲ ನನಗೆ ಈ ಸರಿ. ಹುಳಿ ಮಾವಿನಕಾಯಿ ಬರುತ್ತಲ್ಲ ಚಿತ್ರಾನ್ನ ಮಾಡೋದಕ್ಕೆ, ಆ ಮಾವಿನಕಾಯಿ ನನಗೆ ಎಲ್ಲೂ ಸಿಗಲಿಲ್ಲ ಈ ಸರಿ. ಯಾವಾಗಲೂ ನನಗೆ ನಮ್ಮ ಮನೆ ಹತ್ರನೇ ಸಿಗೋದು, ಬಟ್ ಯಾಕೋ ಈ ಸರಿ ಸಿಕ್ಕಿರಲಿಲ್ಲ. ಬರೀ ತೋತಾಪುರಿ ಮಾವಿನಕಾಯಿ ಆಯಿತು, ಹಾಗಾಗಿ ನಮ್ಮ ಮನೆಯವ್ರಿಗೆ ತರಕ್ಕೆ ಹೇಳಿದ್ದು, ಅವ್ರು ಒಂದೇ ಒಂದು ತೊಗೊಂಬಂದಿದ್ರು. ಅದಕ್ಕೆ ಇಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೂ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಒಬ್ಬಟ್ಟು ಸಾಂಬಾರಿಗೂ ಕೂಡ ರೆಡಿ ಮಾಡಿದೆ. ನಾನು ತುಂಬ ಸಿಂಪಲ್, ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ನನಗೆ ಅಡುಗೆ ಮನೆಗೆ ಬರೋವರೆಗೂ ಅಷ್ಟೇ ಏನೇನು ಅಡುಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡೋದಿರುತ್ತೆ, ಅಥವಾ ಯಾವ್ದು ಮಾಡೋದು ಹೇಗೆ ಏನು ಅಂತ. ಬಂದು ನಾನು ಅಡುಗೆ ಮನೆಗೆ ನಿಂತೆ ಅಂದರೆ ನಾನು ಒಬ್ಬಳೇ ಸಾಕು, ಪಟ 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 ಅಂತ ಹೇಳಿ ಬೇಗ ಬೇಗ ಮಾಡಿ ಮುಗಿಸ್ಬಿಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ಒಂದು ಕಡೆ ನಾನು ಕಾಯಿ ಮತ್ತು ಬೆಲ್ಲ ಎರಡನ್ನೂ ಕೂಡ ಫಸ್ಟು ರುಬ್ಕೊಂಬಿಟ್ಟಿದ್ದೆ. ನಾನು ಕಾಯಿ ಮತ್ತು ಬೆಲ್ಲನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು, ಅಂದರೆ ಬೆಲ್ಲ ನಾವು ಸೋಸ್ಕೊಂಡಿರ್ತೀವಲ್ವ, ಸೋಸಿರೋದ್ರಿಂದ ಕಾಯಿ ಜ ಕಾಯಿಗೆ ರುಬ್ಬಬೇಕಾದ್ರೇ ಆ ಬೆಲ್ಲದ ನೀರನ್ನ ಸೇರಿಸ್ಕೊಂಡು ರುಬ್ಕೊಂಡಾಗ ಕಾಯಿ ಕೂಡ ಚೆನ್ನಾಗಿ ಅದು ಬೆಂದಿ ಅಂದರೆ ನುಣ್ಣಗಾಗತ್ತೆ. ನುಣ್ಣಗಾದ್ಮೇಲೆ ಫಸ್ಟು ಕಾಯಿ ಬೆಲ್ಲ ಎರಡನ್ನೂ ಒಟ್ಟಿಗೆ ಈ ಥರ ಬೇಯೋದಕ್ಕಿಟ್ಟಾಗ ಆ ನೀರಿನಂಶ ಬೆಲ್ಲದ ಏನಿರುತ್ತೆ ಅಥವಾ ಕಾಯಿ ಹಸಿ ಅನ್ನೋ ಥರ ಫೀಲ್ ಏನಿರುತ್ತೆ ಅದೆಲ್ಲನೂ ಕೂಡ ಈ ಒಂದು ನಾವು ಹುರಿಯೋದ್ರಲ್ಲೇ ಗಟ್ಟಿ ಆಗ್ತಾ ಹೋಗುತ್ತೆ. ಜೊತೆಗೆ ಕಾಯಿ ಕೂಡ ಚೆನ್ನಾಗಿ ಬೆಂದಿರೋದ್ರಿಂದ ಹೋಳಿಗೆ ಹಾಳಾಗೋದಿಲ್ಲ.
ನಾವು ಸುಮಾರು ದಿನ ಇಟ್ಟರು ಕೂಡ ಹೋಳಿಗೆ ಹೂರಣ ಆಗ್ಬೋದು, ಹೋಳಿಗೆ ಆಗ್ಬೋದು, ಹಾಳಾಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಫಸ್ಟು ಕಾಯಿ ಬೆಲ್ಲ ಎರಡನ್ನೂ ರುಬ್ಬಿಟ್ಟು ಒಂದು ಕಡೆ ಅದನ್ನು ಬೇಯೋದಕ್ಕೆ ಬಿಟ್ಟು ಅದು ಬೇಯ್ತಾ ಇರುತ್ತೆ. ಬೆಂದಿದ್ದಾದ ನಂತರ ಆಮೇಲೆ ನಾನು ಬೇಳೆ ಏನಿರುತ್ತೆ ಅದನ್ನು ರುಬ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಅದಕ್ಕೆ ನಾನು ಈ ನಡುವೆ ಏನು ಮಾಡ್ತೀನಿ ಅಂದರೆ ಚಾಪರಲ್ಲೇ ಬೆಸ್ಟು ನನಗೆ. ಸುಮಾರು ಜನ ಈ ಚಾಪರ್ದು ಲಿಂಕ್ ಕೇಳ್ತಾ ಇದ್ದೀರಾ, ನಾನು ಇದನ್ನು ಶೇರ್ ಮಾಡಿದ್ದೀನಿ. ಇದು ಅಮೆಜಾನ್ನಲ್ಲಿ ನಾನು ತರಿಸ್ಕೊಂಡಿರೋ ಅಂಥದ್ದು. ಲಾಸ್ಟ್ ಟೈಮ್ ಯಾವಾಗಲೂ ಒಂದ್ಸರಿ ಲಿಂಕ್ನ ಶೇರ್ ಮಾಡಿದ್ದೆ, ಮತ್ತು ಇವಾಗ ಲಿಂಕ್ ಎಲ್ಲಿದೆ ಅಂತ ಹುಡುಕ್ಬೇಕು ನಾನು, ಹಾಗಾಗ್ಬಿಟ್ಟಿದೆ. ಬಟ್ ವಾಟ್ಸಪ್ಪಲ್ಲೆಲ್ಲ ಕೇಳಿದ್ರಿ, ಎಲ್ಲರಿಗೂ ಕೂಡ ಶೇರ್ ಮಾಡಿದ್ದೀನಿ. ಅಮೆಜಾನ್ನಲ್ಲಿ ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ. ಇದರಲ್ಲಿ ವಡೆಗಾಗ್ಬೋದು, ಒಬ್ಬಟ್ಟಿಗಾಗ್ಬೋದು, ನಿಜವಾಗ್ಲೂ ಸೂಪರಾಗಿ ರುಬ್ಬೋದು ಅಂತ ಹೇಳ್ಬೋದು. ನನಗಂತೂ ಒಬ್ಬಟ್ಟು ರುಬ್ಬೋದಕ್ಕೆ ತುಂಬಾ ಹೆಲ್ಪ್ ಆಗಿದೆ ಇದು. ಹಾಗಾಗಿ ನಾನು ಆದಷ್ಟು ಇವಾಗ ಇದರಲ್ಲೇ ಒಬ್ಬಟ್ಟಿಗೆ ರುಬ್ಕೊಳ್ಳೋವಂಥದ್ದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೇಳೆ ನುಣ್ಣಗಾಗಿದೆ ಅಂತ. ಬಟ್ ಕಾಯಿ ಎಲ್ಲ ಒಟ್ಟಿಗೆ ಹಾಕಿ ರುಬ್ಬಿದರೆ ಇಷ್ಟು ನುಣ್ಣಗೆ ಆಗೋದಿಲ್ಲ. ಬರೀ ನೀವು ಬೇಳೆ ರುಬ್ಕೊಳ್ತೀನಿ ಅಂದರೆ ಈ ಥರ ಚೆನ್ನಾಗಿ ನುಣ್ಣಗಾಗತ್ತೆ. ಈಗ ಇಲ್ಲಿ ಕಾಯಿ ಬೆಲ್ಲ ಎರಡನ್ನೂ ಕೂಡ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೆಲ್ಲ ಅದೊಂಚೂರು ಗಟ್ಟಿಯಾಗಿತ್ತು. ಗಟ್ಟಿಯಾಗಿದ್ದ ನಂತರ ಈಗ ರುಬ್ಬಿರುವಂಥ ಬೇಳೆನೂ ಕೂಡ ಸೇರಿಸ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲೊಂದು ಐದು ನಿಮಿಷ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹುರಿಯೋ ಹುರಿತಾ ಇರೋದ್ರಿಂದನೇ ಅದು ಚೆನ್ನಾಗಿ ಹೊಂದ್ಕೊಳ್ಳೋಕೆ ಶುರು ಆಗುತ್ತೆ. ಜೊತೆಗೆ ಒಂದು ಹೂರಣ ಹದ ಏನಿರುತ್ತೆ ನಿಮಗೆ ಒಂದು ಮೀಡಿಯಮ್ ಆಗಿ ಗಟ್ಟಿ ಅನ್ನೋದು ಬರಬೇಕಲ್ವ, ಆ ಒಂದು ಹದಕ್ಕೂ ಕೂಡ ಬರುತ್ತೆ. ಇಷ್ಟೇ ಸಿಂಪಲ್ ನನಗೆ ಹೂರಣ. ನನಗೆ ಒಬ್ಬಟ್ಟು ಮಾಡೋದಂದರೆ ಭಾಳ ಈಸಿ. ಜೊತೆಗೆ ನಮ್ಮ ಚೈತುಗಂತೂ ನಾನು ಮಾಡೋ ಒಬ್ಬಟ್ಟು ಅಥವಾ ನಮ್ಮ ನಮ್ಮ ಮನೆಯವ್ರಿಗಾಗ್ಬೋದು ಎಲ್ಲರಿಗೂ ಭಾಳ ಇಷ್ಟ ಆಗುತ್ತೆ. ಒಂಥರ ಹೊರಗಡೆ ನಾವು ಹೋದಾಗ ತೊಗೊಂಡು ತಿಂತೀವಲ್ಲ ಅದೇ ಥರ ಮಾಡ್ತೀಯ ಅಮ್ಮ ನೀನು ಅಂತ ನಮ್ಮ ಚೈತು ಹೇಳ್ತಾ ಇರ್ತಾಳೆ. ನಮ್ಮಮ್ಮನೂ ಅದೇ ಹೇಳ್ತಾರೆ, ನಿನಗೆ ಹೋ ಈ ಒಬ್ಬಟ್ಟು ನೀನು ಮಾಡೋದು ನೋಡಿದ್ರೆ ನಮಗೆ ಮನೆ ಒಬ್ಬಟ್ಟು ತಿಂತಾ ಇದೀವಿ ಅನ್ಸಲ್ಲ, ಅದು ಹೊರಗಡೆ ಹೋದಾಗ ಹೋಳಿಗೆ ಮನೆಯಲ್ಲೆಲ್ಲ ಒಬ್ಬಟ್ಟು ತಿಂತೀವಲ್ಲ ಆ ಥರ ಇರುತ್ತೆ ಕಣೆ ನೀನು ಮಾಡೋ ಒಬ್ಬಟ್ಟು ಅಂತ. ಬಟ್ ನನಗಂತೂ ಇದೇ ಈಸಿ ಅನಿಸುತ್ತೆ ಫ್ರೆಂಡ್ಸ್. ಬೆಲ್ಲ, ಬೇಳೆ, ಕಾಯಿ ಎಲ್ಲ ನನಗೆ ಹುರಿದ್ಬಿಟ್ಟು ಮಾಡೋದ್ಕಿಂತ ನಂಗೆ ಈ ಥರ ಮಾಡೋದು ನನಗೆ ಈಸಿ ಅನಿಸುತ್ತೆ. ಇವಾಗ ಒಂದು ಕಡೆ ಹೂರ್ಣನೂ ಕೂಡ ರೆಡಿ ಆಯಿತು, ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಚೈತುಗೆ ಬಜ್ಜಿಗೆ ಕೂಡ ಅವಳು ಇಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ಲು. ನಾನು ಹೇಳ್ತಾ ಇದ್ದೆ ಪೂಜೆ ಮಾಡೋವರೆಗೂ ನನ್ನನ್ನು ಮಾತ್ರ ಮುಟ್ಟಿಸ್ಕೊಂಬೇಡಿ, ನೀವು ಪೂಜೆ ಎಲ್ಲ ಆಗೋವರೆಗೂ ಆದಷ್ಟು ನನ್ನಿಂದ ದೂರನೇ ಇರಿ ಅಂತ. ಚೈತು ಹಂಗಾಗಿ ಬಜ್ಜಿಗೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಡ್ತಾಯಿದ್ಲು. ಇನ್ನೊಂದು ಕಡೆ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಕೂಡ ನಾನು ರೆಡಿ ಮಾಡಿದ್ದಾಯಿತು. ಬೀನ್ಸ್ ಪಲ್ಯ ಆಯಿತು, ಕೋಸಂಬರಿ ಅಂತೂ ಫಸ್ಟ್ ಟೈಮ್ ಮಾಡಿಬಿಟ್ಟೆ. ಕೋಸಂಬರಿ ಅಂದರೆ ಹೆಸರು ಬೇಳೆನ ತೊಳೆದ್ಬಿಟ್ಟು ನೀರನ್ನ ಆಚೆ ಹಾಕಿಬಿಟ್ಟು ಸೌತೆಕಾಯಿನ ಹಚ್ಬಿಟ್ಟು ನಾವು ಹಾಕಿದರೆ ಅದ್ರ ನೀರು ಏನಿರುತ್ತೆ ಅದರಲ್ಲೇ ಹೆಸರು ಬೇಳೆ ನೆನೆಯುತ್ತೆ. ಆವಾಗ ಅದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ.
ಮಾರ್ಕೆಟಿಂದ ಹೂವು ಎಲ್ಲ ತಂದಿದ್ದಾಗಿದೆ. ನಾವು ಯಾವುದು ಮುಟ್ಟಂಗಿಲ್ಲ, ನೋಡೋಂಗಿಲ್ಲ, ಹತ್ರದಿಂದ ಹೋಗೋ ಹೋಗೋ ಹಾಗಿಲ್ಲ ಅಷ್ಟೇ. ದೂರದಿಂದ ನೋಡ್ಕೋಬೋದು, ನೋಡೋಂಗಿಲ್ಲ ಅಲ್ಲ, ನೋಡ್ಬೋದು. ಓಕೆ, ಫೈನಲಿ ಮಾರ್ಕೆಟಿಂದ ಹೂಗಳು ಎಲ್ಲ ತಂದು ಎಲ್ಲ ಇಟ್ಟಿದ್ದಾರೆ. ಹೀಗೆ ಚೈತುಗೆ ಮುಡ್ಸೋದಕ್ಕೆ ಬರ್ತಾ ಇಲ್ಲ, ಅವಳಿಗೆ ಗೊತ್ತಾಗ್ತಾ ಇಲ್ಲ ಅದು ಪೋಣ್ಸಿರೋದನ್ನು ಯಾವ ರೀತಿಯಾಗಿ ಮುಡಿಸ್ಬೇಕು ಏನು ಎತ್ತ ಅಂತ. ಹಾಗಾಗಿ ಎಲ್ಲ ಹಂಗಂಗೆ ಬಿಟ್ಟಿದ್ದಾರೆ. ಬೇವಿನ ಸೊಪ್ಪು ಎಲ್ಲ ಇದೆ. ಹೂವು ಹಣ್ಣೆಲ್ಲ ನಾನು ರಾತ್ರಿನೇ ಎಲ್ಲ ತೊಳೆದಿಟ್ಟಿದ್ದೆ. ಫೈನಲಿ ಈ ರೀತಿಯಾಗಿ ಇದೆ ಎಲ್ಲ. ನಮ್ಮ ಚಿಂಟು ರೆಡಿ, ಎಣ್ಣೆ ಸ್ನಾನ ಮಾಡಿ ರೆಡಿ ಆಗಿದ್ದಾರೆ. ಗುಡ್ ಬಾಯ್.
ಮೇಕ್ ಓವರ್ ತೋರಿಸ್ಬೋದಿತ್ತ, ಹಂಗೆ ಎಣ್ಣೆ ಹಾಕೊಂಡಿದ್ರೆ ಹೆಂಗ್ ಕಾಣಿಸ್ತಿದೆ
ಮುಂಚೆ ಇವಾಗ ಹೆಂಗಿದೆ ಅಂತ.
ನಾಚ್ಕೊತಿದ್ದಾನೆ ಯಾಕೋ ಗೊತ್ತಿಲ್ಲ, ವಿಡಿಯೋ ಮಾಡೋಕ್ಕೆ ಬರೋಕ್ಕೆ ನಾಚ್ಕೋತಿದ್ದಾನೆ. ಮುಟ್ಟಬೇಡ ಮಗ, ಮುಟ್ಟಬೇಡ ಮಗನು, ಹಂಗಲ್ಲ ಮಗ, ದೊಡ್ಡದಾಯ್ತು, ಅಪ್ಪ ಬರ್ತಾರೆ ಸುಮ್ಮನೆ, ಅದು ಅರ್ಧ ಕಟ್ ಕಳಶ ಉಂಟೋಗತ್ತೆ.
ಮೂರ್ ಜನಕ್ಕೂ
ಅಪ್ಪಗೆ ಫೋನ್ ಬರ್ತೀವಿ ನೋಡು.
ಯಾರು ಫೋನ್ ಬರ್ತಾನೆ ನೋಡಿ. Chintu ready and Chaitu ready ಇದ್ದಾರೆ. ಪೂಜೆ ಒಂದು ಮಾಡಬೇಕಷ್ಟೆ.
ತಾತ ತಾತ ಫೋನ್ ತಾತ ತಾತ ತಾತ.
ಹಾಂ, ಹೂ ಅಲ್ಲಕ್ಕೋಯ್ತು ಅಲ್ಲಕ್ಕೋಯ್ತು.
ತಲೆನೇ ಬಾಚ್ಕೊಂಡಿಲ್ಲ.
ಫೈನಲಿ ಅಡುಗೆ ಎಲ್ಲ ಆಯಿತು ಫ್ರೆಂಡ್ಸ್. ತುಂಬ ಜಾಸ್ತಿ ಅಂತ ಏನು ಮಾಡಿಲ್ಲ ಈ ಸರಿ, ಸ್ವಲ್ಪನೇ ಮಾಡಿದ್ದು. ಆಗ್ತಾಯಿಲ್ಲ ನಂಗೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕೆ, ಸುಸ್ತಾಗ್ತಾ ಇದೆ ಆಗಲೇ ಯಾಕೋ.
ಮತ್ತೆ ಕುಡುಮ.
ಕೊಡು ಈಗ ತೆಗಿಯಕ್ಕೆ ನನ್ನ ಕೈಲೂ ಆಯ್ತಾ ಇಲ್ಲ.
ನಿಮ್ಮಪ್ಪನೇ ಬರ್ತಾರೆ.
ಜಾಗ ಬಿಡು, ಪ್ಲೇಟ್ ಎತ್ಕೊಂತೀನಿ ನಾನು.
ನೀವು ಏನಾದ್ರೂ ಜಾಗ ಬಿಡ್ತೀರಪ್ಪ.
ಈಗ ನಮ್ಮ ಕೆಲಸ ಆಯಿತು. ಮಾವಿನಕಾಯಿ ಚಿತ್ರಾನ್ನ, ಬೀನ್ಸ್ ಪಲ್ಯ, ಕೋಸಂಬರಿ, ಒಬ್ಬಟ್ಟು ಸಾರು, ಬಜ್ಜಿ.
ನಾ ಸದ್ಯಕ್ಕೆ ಆಫ್ ಮಾಡಿಟ್ಟಿದ್ದೆ, ಪೂಜೆ ಮಾಡ್ಬೇಕಾದ್ರೆ ಹಾಕ್ತೀನಿ ಸಾಂಗ್.
ಹ್ಞೂ ಏನಪ್ಪ
ನೀನ್ ಕಾರ್ಟೂನ್ಸ್ ಹಾಕೊಂಬಿಡಪ್ಪ ಈಗ.
ನೀನು ಕಾರ್ಟೂನ್ಸು
ಮಿಕ್ಸಿ ಜಾರು ಟೈಟಾಗಿ ತಿರುಬಿಟ್ಟಿದ್ದಾಳೆ ನನ್ನ ಮಗಳು, ತೆಗಿಯೋಕೆ ಆಗ್ತಾ ಇಲ್ಲ ಈಗ.
ಅಪ್ಪ ಬರ್ಬೇಕಷ್ಟೆ.
ಹ್ಞೂ ಕಾಯಿ ಹಾಲು ಕಾಯಿ ಹಾಲು ಮಾಡಮ್ಮ ಸ್ವಲ್ಪ ಅಂತಂದೆ. ನಮ್ಮ ಮನೆಯವ್ರಿಗೆ ಕಾಯಿ ಹಾಲು ಅಂದರೆ ಒಬ್ಬಟ್ಟಿಗೆ ತುಂಬ ಇಷ್ಟಪಡ್ತಾರೆ.
ಅಷ್ಟೇ ಗಾನ್.
ಈಗ ಸದ್ಯಕ್ಕೆ ಎಲ್ಲರಿಗೂ ಎರಡೆರಡು ಒಬ್ಬಟ್ಟು ಅಷ್ಟೇ ಮಾಡೋದು, ಅಷ್ಟೇ ತಿನ್ನಿ.
ಅಷ್ಟೇ. ಆಸೆಗೆ ಅಷ್ಟೇ ಜಾಸ್ತಿ ಮಾಡಿಸ್ಕೊಳಕ್ಕೆ ತಿನ್ನಕ್ಕೆ ಬಂದ್ರೆ ಎರಡೇ ಆಗುತ್ತೆ.
ಈಗ ತಿಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಮೇಲೆ ತಟ್ಟಿದ್ರಾಯ್ತು. ಈಗ ಎಷ್ಟು ಬೇಕಷ್ಟು. ಯಾವಾಗಲೂ ಬೆಳಗ್ಗೆ ತಿಂಡಿ ಸಪ್ರೇಟು, ಮಧ್ಯಾಹ್ನ ಊಟ ಸಪ್ರೇಟು ಹಂಗೆ ಮಾಡ್ತಾಯಿದ್ವಾ. ಈ ಬಿಸಿಲಲ್ಲಿ ಅಡುಗೆ ಮನೇಲಿ ನಿಲ್ಲಕ್ಕಾಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆನೇ ಊಟ ಆಗೋಗ್ಬಿಡಲಿ. ಇನ್ನೇನು ಅಪ್ಪ ಮಕ್ಳದ್ದು ಅವ್ರದ್ದೇ ಅಲ್ವಾ ಪೂಜೆ, ನಮ್ಮದೇನಿಲ್ಲ. ನಾವೇನಿದ್ರು ಮಾಡು ತಿನ್ನು ಅಷ್ಟೆ. ಅವ್ರೇನು ಮಾಡ್ಕೊಳ್ತಾರೋ ಮಾಡ್ಕೊಳ್ಳಿ, ಎಲ್ಲ ಅವ್ರಿಗೆ ಬಿಟ್ಟಿದ್ದು. ನಂದು ಅಡುಗೆ ಕೆಲಸ ಮುಗೀತು, ಇನ್ನೇನು ಅಡುಗೆ ಮನೆಗೇನಿಲ್ಲ. ಅಮ್ಮ ಬೇರೆ ನಾಳೆ ಅಲ್ಲಿಗೆ ಬನ್ನಿ ಬನ್ನಿ ಅಂತಿದ್ದಾರೆ. ನಮ್ಮನೆಯವರು ಅಂಗಡೀಲೆಲ್ಲ ಹುಡುಗರಿಗೆ ಹಬ್ಬಕ್ಕೆ ರಜೆ ಕೊಟ್ಟಿರ್ತೀವಲ್ವ, ಅವರೇ ಅಂಗಡೀಲಿ ನಾವು ಅಪ್ಪನೇ ಇವರೇ ಮಾಡ್ಕೋಬೇಕಲ್ಲ, ಅದಕ್ಕೆ ಸುಮ್ಮನೆ ಅಲ್ಲಿ ಅವ್ರಿಗೆ ಕಷ್ಟ ಆಗುತ್ತೆ, ಬೇಡ ಇಲ್ಲೇ ಮಾಡು ಅಂತ ಇವರು, ಅಲ್ಲಿ ಬಾ ಅಂತ ಅಮ್ಮ. ಎಲ್ಲಿಗೆ ಹೋಗಬೇಕು ಏನು ಅನ್ನೋದೇ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತ
ಅದಕ್ಕೆ ಫಾರ್ವರ್ಡ್ ಮಾಡು ಅಂತ
ಒಟ್ನಲ್ಲಿ ಮಾಡ್ತಾ ಇದ್ದೀನಿ. ಈಗ ನಾನು ಕಾಳು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಹೂಕೋಸು, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಕಡಲೆಕಾಳು ಹಾಕಿ.
ಅಲ್ಲಿ ಆನ್
ಅಮ್ಮ ಬೇಡ ಬೇಡ ಹೂಕೋಸು ಹೀಟ್ ಜಾಸ್ತಿ, ಈಗಲೇ ಬಿಸಿಲು ಬೇಡ ಅಂದು.
ಆ ಹುಡುಗಿ ಚೆನ್ನಾಗಿ
ಓಕೆ, ಇದು ಎಂತ ಗೀ ರೈಸ್ ಮಾಡಿಬಿಟ್ಟು ಕುರ್ಮಾ ಮಾಡಿಬಿಡೋಣ ಅಂದ್ಕೊಂಡೆ, ತರಕಾರಿ ಎಲ್ಲ ಹಾಕಿ. ನಮ್ಮ ಮನೆಯವ್ರು ಮಾವಿನಕಾಯಿ ಎತ್ಕೊಂಬಂದ್ರು, ಬೇರೆ ಮಾವಿನಕಾಯಿ ಸಿಕ್ಕಿರ್ಲಿಲ್ಲ ನನಗೆ, ಅವ್ರು ಮಾವಿನಕಾಯಿ ಎತ್ಕೊಂಬಂದ್ರಲ್ಲ, ಹಾಗಾಗಿ ಅದು ಕ್ಯಾನ್ಸಲ್.
ಪೂಜೆ ಮಾಡೋದಲ್ಲ ಅದು.
ಸದ್ಯ ಇಷ್ಟು ಅಡುಗೆ.
ಇಲ್ಲೇ ಹಾಕ್ತಿರೋದು.
ಟೈಮ್ ಆಯಿತು, ಅವ್ರದ್ದಿನ್ನೂ ಪೂಜೆ ಮುಗಿಲಿಲ್ಲ.
ಇಷ್ಟು ತೆಗೆದ್ರೆ ಸಾಕಾಗುತ್ತೆ, ತೆಗೆದ್ರೆ ತುಂಬ ಆಗುತ್ತೆ.
ನೋಡ್ಕೊಂಡು ಅಳತೆ ನೋಡ್ಕೊಂಡು ತೆಗೀರಿ.
ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡೋದಂದರೆ ಮನೆಯವ್ರಿಗಾಗಲಿ ಮಕ್ಳಿಗಾಗಲಿ ಒಂಥರ ಆರಾಮು, ಅವ್ರಿಗೆ ಈಸಿ. ಹಬ್ಬದ ಟೈಮಲ್ಲಿ ಈ ಥರ ಎಲ್ಲ ಫುಲ್ ಹೂವು ಹಾಕಬೇಕು, ಅದನ್ನೆಲ್ಲ ನೀಟಾಗಿ ಬಿಡಿಸಿ ಹಾಕಬೇಕು ಅಂದರೆ ಅವ್ರಿಗೆಲ್ಲ ಕಷ್ಟ ಆಗುತ್ತೆ. ಯಾಕಂದರೆ ಇವೆಲ್ಲ ಅಭ್ಯಾಸ ನಮಗೆ ಮಾತ್ರ ಇರುತ್ತೆ. ನಮಗೆ ಬೇಗ ಬೇಗ ಮಾಡುವಂಥ ಕೆಲಸಗಳು ಇವೆಲ್ಲ ಬೇಗ ಆಗುವಂಥದ್ದು ಅವ್ರಿಗೆ ಆಗೋದಿಲ್ಲ. ಯಾಕಂದರೆ ಅಪರೂಪಕ್ಕೆ ಅವರು ಈ ಥರ ಎಲ್ಲ ದೇವ್ರ ಮನೆ ರೆಡಿ ಮಾಡೋದಿರುತ್ತೆ ಅಥವಾ ಹೂವು ಹಾಕೋದಿರುತ್ತೆ. ಇಲ್ಲ ಅಪ್ಪ ಅಮ್ಮಗಳು ಇಬ್ಬರು ಸೇರ್ಕೊಂಡು ಎಷ್ಟು ಸರ್ಕಸ್ ಮಾಡಿದ್ರು ಅಂತೀರ ಒಂದು ಫೋಟೋಗೆ ಹೂವು ಹಾಕೋದಕ್ಕೆ. ನಾನಾಗಿದ್ದರೆ ಎಷ್ಟು ಬೇಗ ಹಾಕ್ಬಿಡ್ತಾಯಿದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ನಾನು ಸುಮ್ಮನೆ ಒಂದೊಂದು ಹೂವು ತೊಗೊಂಬಂದು ಇಟ್ಟಿದ್ರಾಗಿರೋದಪ್ಪ, ಆಯ್ತಾ ಇಲ್ಲ ನಮ್ಗೆ ಇವೆಲ್ಲ ಕಷ್ಟಗಳು, ಎಲ್ಲಿ ಯಾವ್ದು ಗಂಟು ಹಾಕಬೇಕು, ಹೇಗೆ ಹಾಕಬೇಕು, ಯಾವ ಅಳತೆ ತೊಗೋಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ. ಅದು ಇಬ್ಬರು ಸೇರಿಕೊಂಡು ಕೊನೆಗೂ ಫೈನಲಾಗಿ ಅಪ್ಪ ಮಗಳು ಇಬ್ಬರು ಸೇರಿಕೊಂಡೇ ಪೂಜಾ ರೂಮನ್ನ ರೆಡಿ ಮಾಡಿದರು. ಅದು ಚೆನ್ನಾಗಿ ಮಾಡಿದರು ನಮ್ಮ ಮನೆಯವರು. ನನಗೆ ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಹಬ್ಬದ ಟೈಮಲ್ಲಿ ಒಂದು ಹಬ್ಬದ ಸಂಭ್ರಮ ಅಥವಾ ಹಬ್ಬದ ಕಳೆ ಅಂತ ಕಾಣಿಸೋದೆ ನಾವು ದೇವ್ರ ಮನೆನ ಹೂವಿಂದಲ್ಲಿ ಫುಲ್ ಅಲಂಕಾರ ಮಾಡಿದರೆ, ಮನೆ ಬಾಗಿಲಿಗೆಲ್ಲ ಹೂವು ಹಾಕಿದರೆ ಆವಾಗ ನಮ್ಗೆ ಅದು ಫೀಲ್ ಕೊಡುತ್ತೆ. ನಂಗೆ ಒಟ್ನಲ್ಲಿ ಪೂಜಾ ರೂಮಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಹೂವದಲ್ಲಿ, ನನಗೆ ದೇವರು ಒಂಥರ ಒಂಥರ ಅದು ಫೀಲ್ ಫ್ರೆಂಡ್ಸ್ ಹೇಳೋಕ್ಕಾಗಲ್ಲ. ನಾನು ಜಾಸ್ತಿ ಹಾಗಾಗಿ ಹಬ್ಬದ ಟೈಮಲ್ಲಿ ಹೂವಕ್ಕೆ ಫಸ್ಟು ಒಂದು ಪ್ರಾಮುಖ್ಯತೆ ಕೊಡೋದು ಅಂತ ಅಂದರೆ. ಅಪ್ಪ ಮಗಳು ಏನಾದರೂ ಮಾಡ್ಕೊಳ್ಳಿ, ಅವ್ರು ಹೂವು ಹಾಕೋದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಷ್ಟಪಟ್ಕೊಂಡು ಹೂವು ಹಾಕ್ತಾಯಿದ್ರು. ಫೈನಲಿ ಹೇಗೋ ಅವ್ರಿಗೆ ಅನ್ಸೋದು ಹೇಗೆ ಅನಿಸುತ್ತೋ ಹಾಗೆ ಪೂಜಾ ರೂಮ್ ಅವ್ರು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ನಾನು ಹೋಳಿಗೆ ಮಾಡೋದಕ್ಕೆ ಶುರು ಮಾಡಿದೆ. ಹತ್ತು ಗಂಟೆ ಆದರೂ ಇನ್ನೂ ಪೂಜೆ ಆಗಿರಲಿಲ್ಲ ನಮ್ಮ ಮನೇಲಿ, ಅವ್ರದ್ದು ಕೆಲಸ ಮುಗ್ದಿರಲಿಲ್ಲ. ಬಟ್ ನಾನು ಹತ್ತು ಗಂಟೆ ಅಷ್ಟರಲ್ಲಿ ನಾನು ಎಲ್ಲ ಅಡುಗೆನೂ ಕೂಡ ಮುಗಿದಿತ್ತು. ಫೈನಲ್ ಲಾಸ್ಟಲ್ಲಿ ಇವಾಗ ನಾನು ಒಂದು ಒಬ್ಬಟ್ಟು ಮಾಡಿದರೆ ಮುಗೀತು ಅಂತ ಹೇಳ್ಬೋದು. ನಾನೇನಂದರೆ ಎರಡು ತವ ಇಟ್ಕೊಂಡ್ಬಿಡ್ತೀನಿ, ಬೇಗ ಬೇಗ ಆಗುತ್ತೆ ನನಗೆ ಒಬ್ಬಟ್ಟು ಮಾಡೋದಕ್ಕೆ ಅಂತಂದರೆ. ಅಂದರೆ ಸುಡೋದಕ್ಕೆ ಒಂದು ಕಡೆ ಒಂದು ಬೇಯ್ತಾ ಇರುತ್ತೆ, ಅದನ್ನು ತೆಗೆದ್ಬಿಟ್ಟು ಇನ್ನೊಂದು ಕಡೆ ಹಾಕೋದು, ಒಂದೊಂದೇ ಸುಡೋದು ಅಂದರೆ ಭಾಳ ಹಿಂಸೆ ಆಗುತ್ತೆ. ನಾನು ಬೇಗ ರೆಡಿ ಮಾಡ್ಕೊಳ್ತೀನಿ. ನನಗೆ ಕೆಲಸಗಳು ಅಂದರೆ ಬೇಗ ಬೇಗ ಆಗಿಬಿಡ್ಬೇಕು, ಆಮೇಲೆ ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡೋದಾ ಕೂತ್ಕೊಳ್ಳೋದಾ ಅನ್ನೋದಿರುತ್ತೆ. ಮಾಡೋ ಕೆಲಸನೇ ನಿಧಾನ ಆಗಿಬಿಟ್ರೆ ಊಟ ಮಾಡೋದಾಗಲಿ, ತಿಂಡಿ ತಿನ್ನೋದಾಗಲಿ, ಅಥವಾ ಏನೇ ಆದ್ರೂ ಕೂಡ ಅದು ಬೇಗ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನನಗೆ ಕೆಲಸಗಳು ಅಂತ ಬಂದರೆ ಫಸ್ಟ್ ಮುಗಿಸ್ತೀನಿ. ಕೆಲವೊಂದು ಟೈಮಲ್ಲಿ ಏನಾದರೂ ಸೋಮಾರಿ ಆದೆ ಅಥವಾ ಅಯ್ಯೋ ಹೋಗಿ ಯಾರು ಮಾಡ್ತಾರೆ ಅನ್ನೋ ಥರ ಏನಾದರೂ ಆಯಿತು ಅಂದರೆ ಆವತ್ತಿನ ದಿನ ಪೂರ್ತಿ ನಮ್ಮ ಮನೆ ಹೇಗಿರುತ್ತೆ ಅಂದರೆ ನೋಡೋಕ್ಕಾಗಲ್ಲ ಹಾಗಿರುತ್ತೆ. ಬಟ್ ಹಬ್ಬದ ಟೈಮಲ್ಲೆಲ್ಲ ನಾನು ಯಾವಾಗಲೂ ಅಷ್ಟೇ ಅಡುಗೆ ಊಟ ಫಸ್ಟು ಬೇಗ ಮುಗಿಸ್ಬಿಟ್ಟು ಆಮೇಲೆ ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡಿದ್ರು ನಿದ್ದೆ ಮಾಡಿದ್ರು ನಡೆಯುತ್ತೆ. ಮಕ್ಕಳು ಪಾಪ ಕಾಯ್ತಾ ಇರ್ತಾರೆ ಹಬ್ಬದ ಅಡುಗೆ ಅಂತ ಹೇಳಿ, ಅಥವಾ ನಮ್ಮ ನಮಗೂ ಆ ಒಂದು ಫೀಲ್ ಅಲ್ವಾ, ಬೇಗ ಬೇಗ ಮಾಡಿದರೆ ಕರೆಕ್ಟ್ ಟೈಮ್ಗೆ ಊಟ ಮಾಡ್ಬೋದು, ತಿಂಡಿ ತಿನ್ಬೋದು ಈ ಥರ ಅಂತ. ಬಟ್ ಈ ಸರಿ ಮಾತ್ರ ತಿಂಡಿ ಊಟ ಎಲ್ಲ ಒಟ್ಟಿಗೆ ಮಾಡಿದ್ವಿ ಅಂತ ಹೇಳ್ಬೋದು. ಹೇಳಿದಲ್ಲ ಹತ್ತು ಗಂಟೆ ಆದರೂ ಅವ್ರದ್ದು ಇನ್ನೂ ಪೂಜೆ ಮುಗಿದಿರಲಿಲ್ಲ. ಫೈನಲಿ ಒಂದು ಹತ್ತು ಗಂಟೆ ಹತ್ತುವರೆನೇ ಆಯಿತು ಅನಿಸುತ್ತೆ ಅವ್ರ ಅಪ್ಪ ಮಕ್ಕಳು ಪೂಜೆ ಮುಗಿಸೋಷ್ಟರಲ್ಲಿ. ಅಷ್ಟರಲ್ಲಿ ನನ್ನ ಎಲ್ಲ ಕೆಲಸನೂ ಕೂಡ ಮುಗೀತು. ಈಗ ಇಲ್ಲಿ ನನ್ನ ಮಗಳು ನಮ್ಮ ಚೈತು ಎಲ್ಲ ಪೂಜೆ ಮಾಡ್ತಿದ್ದಾರೆ. ನೋಡ್ಬೋದು ಯಾವ ರೀತಿಯಾಗಿ ಅಪ್ಪ ಮಕ್ಕಳು ಸೇರಿಕೊಂಡು ದೇವ್ರ ಮನೆನ ರೆಡಿ ಮಾಡಿದ್ದಾರೆ ಅಂತ. ಬಟ್ ಈ ವರ್ಷ ಹೋಳಿಗೆ ಕೂಡ ದೇವ್ರ ಮನೇಲಿ ಇಡೋಕ್ಕಾಗಿಲ್ಲ.
ಹೋಗಲ್ಲಿ ನಮಸ್ಕಾರ ಮಾಡೋಗು, ಹೋಗ್ ಎಲೆ ಕಟ್ ಮಾಡ್ಬೇಡ, ಒದೆ ಕೊಡ್ತೀನಿ ಹೋಗಿ ನಮಸ್ಕಾರ ಮಾಡೋ ಫಸ್ಟ್.
ಹ್ಞೂ ಹುಷಾರ್ ಕೂದಲು, ಇದು ಕರ್ಪೂರ ಇದೆ.
ಈ ವರ್ಷ ನಮ್ಮನೆ ಯುಗಾದಿ ಹಬ್ಬ ಈ ರೀತಿಯಾಗಿ ಆಯಿತು. ಹಬ್ಬ ಅಂತ ಅಂದ್ರೇ ಇದರಲ್ಲಿ ಮೇನ್ ನಾವು ತಿನ್ನುವಂಥದ್ದು ಬೇವು ಬೆಲ್ಲ. ಸಂಕ್ರಾಂತಿ ಅಂದರೆ ಎಳ್ಳು ಬೆಲ್ಲ, ಹಾಗೆ ಯುಗಾದಿ ಅಂದರೆ ಬೇವು ಬೆಲ್ಲ. ಕಷ್ಟ ಸುಖ ಅನ್ನೋದು ಯಾವುದೇ ಇದ್ದರೂ, ಅಥವಾ ಸುಖ ಜಾಸ್ತಿ ಇದ್ದರೂ ಕಷ್ಟ ಕಡಿಮೆ ಬಂದರು, ಅಥವಾ ಕಷ್ಟ ಜಾಸ್ತಿ ಬಂದರೂ ಸುಖ ಕಡಿಮೆ ಇದ್ದರೂ, ಹೇಗೆ ಬಂದರೂ ಜೀವನನ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ತಾ ನಗ್ನಗ್ತಾ ನಮಗಾಗಿ ಇರೋವಂಥವ್ರಿಗೆ ನಾವು ಇರಲೇಬೇಕಾಗತ್ತೆ. ಏನೇ ಬಂದರೂ ಕೂಡ ಅದನ್ನು ಎದುರಿಸೋಷ್ಟು ಶಕ್ತಿ ನಮಗೆ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೋಬೇಕಾಗತ್ತೆ. ಬಟ್ ಮಕ್ಳಿಗೆಲ್ಲೋ ಒಂದು ಸರಿ ಬೇವು ತಿನ್ನೋದಕ್ಕೆ ಕಷ್ಟಪಡ್ತಾರೆ. ಯಾಕಂದರೆ ನಾವು ಇದೇ ಥರ ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮ ಬೇವು ಕೊಟ್ಟರೆ ನಮಗೆ ಬೇವು ಬೇಡ ಅಂತ ಹೇಳಿ ಹೊರಗಡೆ ಹೋಗಿ ಬೇವಿನ ಸೊಪ್ಪನ್ನ ತೆಗೆದಾಕ್ಬಿಟ್ಟು ಬರೀ ಬೆಲ್ಲ ತಿಂತಾ ಇರೋವಂಥದ್ದು, ಅಥವಾ ಬಾಯಿ ಒಳಗಡೆ ಹಾಕ್ಕೊಂಡಿದ್ರು ಬೇವಿನ ಸೊಪ್ಪನ್ನ ಅಗಿದೇನೆ ನಾಲಿಗೆ ಕೆಳಗಡೆ ಇಟ್ಕೊಂಡು ಬರೀ ಬೆಲ್ಲನ ಅಗಿದು ತಿಂತಾ ಇದ್ದಿದ್ದಂಥದ್ದು, ಈ ಥರ ಎಲ್ಲ ಸುಮಾರು ನಾನು ಕೂಡ ಮಾಡಿದ್ದೆ. ಬಟ್ ಇವಾಗ ನನ್ನ ಮಕ್ಳಿಗೆ ಅದನ್ನು ಹೇಳ್ತಾ ಇರ್ತೀನಿ, ನಿಮ್ಮ ಹಾಗೆ ನಾವು ಎಲ್ಲ ಮಾಡಿದ್ದೀವಿ, ಬಟ್ ಬೇವು ಬೆಲ್ಲ ಅನ್ನೋದು ಎರಡು ಒಟ್ಟಿಗೆ ಅಗೆದು ತಿನ್ನಿ, ಕಷ್ಟ ಸುಖ ಅಥವಾ ಏನೇ ಒಂದು ಯಾವುದೇ ಬಂದರೂ ಕೂಡ ಹೇಗೆ ಇದ್ರೂ ಸಮನಾಗಿ ತೊಗೊಳ್ಳೋದನ್ನು ಕಲ್ತ್ಕೋಬೇಕು ಅಂತ. ಹಾಗಾಗಿ ಈ ವರ್ಷ ನಾನೆಲ್ಲ ವ್ಯೂವರ್ಸ್ಗೂ ಕೂಡ ಬೇವು ಕಡಿಮೆ ಆಗಲಿ, ನನಗೂ ಕೂಡ ಬೇವು ಕಡಿಮೆ ಆಗಲಿ, ಸಿಹಿ ಜಾಸ್ತಿ ಆಗಲಿ, ಅಂದರೆ ಬೆಲ್ಲ ಜಾಸ್ತಿ ಇರಲಿ ಎಲ್ಲರ ಜೀವನದಲ್ಲೂ. ಫೈನಲಿ ಅಡುಗೆನೂ ಆಯಿತು, ಪೂಜೆನೂ ಆಯಿತು, ಈಗೆಲ್ಲ ಊಟ ಕೂತಿದ್ದೀವಿ. ಯಾವಾಗಲೂ ನಾನೇನಂದರೆ ಅಪ್ಪ ಮಕ್ಳಿಗೆ ಫಸ್ಟು ಮೂರು ಜನಕ್ಕೆ ಎಲೆ ಇಟ್ಟು ಅವ್ರಿಗೆ ಊಟ ಕೊಟ್ಟು ಆನಂತರ ನಾನು ಊಟ ಮಾಡೋ ಅಂಥದ್ದಿರುತ್ತೆ. ಇಲ್ಲಿ ನಮ್ಮ ಮನೆಯವರು ಬೈತಾ ಇರ್ತಾರೆ, ಒಟ್ಟಿಗೆ ಕೂರೋಣ, ನೀನು ಆಮೇಲೆ ಏನು ಸಪ್ರೇಟ್ ಕೂರೋದು ಬೇಡ, ಒಟ್ಟಿಗೆ ಕೂರೋಣ ಅಂತ. ಒಟ್ಟಿನಲ್ಲಿ ಹಬ್ಬದ ದಿನ ಅಂದರೆ ಬಾಳೆ ಎಲೆ ಊಟ ತಿಂದ್ರೇ ಆ ಒಂದು ಹ್ಯಾಪಿ ಫೀಲ್, ಖುಷಿ ಅನ್ನೋದು. ಇದಿಷ್ಟು ನಮ್ಮ ಮನೇಲಿ ಮಾಡಿದಂಥದ್ದು. ಇಲ್ಲೊಂದು ವೈಟ್ ರೈಸು ಒಬ್ಬಟ್ಟು ಸಾರು ಎರಡು ಮಿ ಮಿಸ್ ಆಗಿದೆ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲನೂ ಕೂಡ ಇಲ್ಲೇ ಇದೆ. ಕೆಲವೊಂದು ಐಟಮ್ ಮಾತ್ರ ಮಿಸ್ ಆಗಿದೆ, ಅದು ನಮ್ಮ ಚಿಂಟು ಹೇಳ್ತಾನೆ ವಿಡಿಯೋ ಲಾಸ್ಟಲ್ಲಿ.
ಹೆಂಗಿದೆ ಮಗಳು ಎಲ್ಲ ಚೆನ್ನಾಯ್ತವ? ಹೆಂಗಿದೆ ಮಗ? ಅವನು ಏನು ಮಾತೇ ಆಡೋದಿಲ್ಲ. ಅವ್ನು ಅವ್ನಿಗೆ ಸ್ವೀಟ್, ಅವನೇನು ಹೇಳೋದು ಇಲ್ಲ, ಸುಮ್ಮನೆ ಅವ್ನು ಕೇಳೋದು ವೇಸ್ಟ್.
ಚೆನ್ನಾಗಿದೆ.
ನಾನು ಅದ್ರಲ್ಲಿ ನಮಗೆ ಕೇಳೋದು ವೇಸ್ಟು ಹೀಗೆ ಹೇಳ್ತಾನೆ. ಹೇಳಪ್ಪ ಹೆಂಗಿದೆಪ್ಪ?
ಚೆನ್ನಾಗಿದೆ.
ಅಷ್ಟೇ. ಓಕೆ ಫ್ರೆಂಡ್ಸ್, ಆಯಿತು. ಫೈನಲಿ ಯುಗಾದಿ ಹಬ್ಬದ ಪೂಜೆ ಆ್ಯಂಡ್ ಸಿಹಿ ಊಟ ಎರಡು ಕೂಡ ಮುಗೀತು. ಇವತ್ತು ಬೆಳಗ್ಗೆನೇ ಊಟ ಚೆನ್ನಾಗಿತ್ತು ಎಲ್ಲನೂ ಕೂಡ.
ಊಟ ಮಾಡಿಬಿಟ್ಟಿದ್ದೆ.
ನಮ್ಮ ಚೈತು ಬೇರೆ ಗೆಜ್ಜೆ ಹಾಕೊಂಡು ಗಲ್ ಗಲ್ ಅಂತಿದ್ದಾಳೆ. ಅವಳು ಗಲ್ ಗಲ್ ಅನ್ಸೋದಕ್ಕೆ ನೆನ್ಪು ಮಾಡೋದೇ ನಮ್ಮ ಇವರು, ನಮ್ಮ ಗೌಡ್ರು. ಈಗ ನನ್ನ ಕಾಲಲ್ಲಿರೋ ಕಾಲು ಚೈನ್ ನೋಡ್ತಿದ್ದಾರೆ. ನನಗೆ ಗೆಜ್ಜೆಲ್ಲ ಹಾಕ್ಕೊಳ್ಳೋಕೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಹಬ್ಬದ ಟೈಮಲ್ಲಿ ಯಾವಾಗಲಾದರೂ ಒಂದೊಂದ್ಸರಿ ಹಾಕ್ಕೊಳ್ಳೋದಷ್ಟೆ. ಇವಾಗ ಹೆಂಗೂ ಚೈತು ರಜಾ ಏನೋ ಸಮ್ಮರ್ ಹಾಲಿಡೇಸ್ ಮುಗಿಯೋವರೆಗೂ ಹಾಕಬಹುದು. ಆಯಿತು, ಇವಾಗ ಊಟ ಎಲ್ಲ ಮುಗಿಸಿ ಅಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಪ್ಯಾಕಿಂಗ್ ಆಗಿದೆ, ಊಟ ತೊಗೊಂಡು ಇವಾಗ ಹೋಗಿ ಅಮ್ಮಂಗೆ ಕೊಟ್ಟು ಮಾತಾಡ್ಸ್ಕೊಂಡು ಬರೋಣ.
ಪಾಟ್ ಪಕ್ಕ ಇದೆ.
ಅಮ್ಮ ಏನು ಮಾಡ್ತಿದ್ದಾರೆ ಎತ್ತ, ಅಮ್ಮ ಏನು ಮಾಡಿದ್ದಾರೆ ಎಲ್ಲ ನೋಡಿಕೊಂಡು. ಇದೇಳು ಚಿಂಟು,
ಚಲೋ.
ಅಮ್ಮ ಮನೆಗೆ ಹೋಗಿ ಊಟ ಕೊಟ್ಟು ಬರೋಣ ಅಂತ ಹೇಳಿ ಬರ್ತಾಯಿದ್ವಿ. ನಮ್ಮ ಚಿಂಟು ಬ್ಯಾಟು ಒಂದೇ ಹಠ ಇತ್ತು. ಅವರಪ್ಪ ಹೇಳಿದರು, ಅಪ್ಪ ಎಲ್ಲ ಮುಗಿಲಿ, ಮುಗಿದ್ಮೇಲೆ ಡೆಕತ್ಲಾನ್ಗೆ ಹೋಗ್ಬಿಟ್ಟು ಅಲ್ಲಿ ತೊಗೊಂಬರೋಣ, ಸುಮಾರು ವೆರೈಟೀಸ್ ಇರುತ್ತೆ, ನಮ್ಗೆ ಯಾವ ಥರ ಬೇಕೋ ಆ ಥರ ಚಾಯ್ಸ್ ಮಾಡ್ಬೋದು ಅಂತ. ಬಟ್ ನಮ್ಮ ಚಿಂಟುದು ಒಂದೇ ಹಠ ಆಗಿತ್ತು, ನನಗೆ ಕೊಡಿಸ್ತೀನಿ ಅಂದಿದ್ರೆ ನಂಗೆ ಕೊಡಿಸಿ ಅಷ್ಟೇ ಅಂತ ಹೇಳಿ. ಓಕೆ, ಅವನ ಹಠಕ್ಕೆ ಯಾವುದಾದ್ರೂ ಸರಿ ಕೊಡ್ಸೋದ್ರಾಯ್ತು ಅಂತ ಹೇಳಿ ಅಮ್ಮ ಮನೆಗೆ ಹೋಗೋ ಆನ್ the way ಅದೇ ರೋಡಲ್ಲೇ ನೋಡಿ ನಾನು ಇದೊಂದು ಚೆನ್ನಾಗಿತ್ತು. ಬಟ್ ಏನಂದರೆ ಗ್ರಿಪ್ಪರ್ ಅದು ಏನಿತ್ತು ಕೈಯಲ್ಲಿ ಹ್ಯಾಂಡಲ್ ಗ್ರಿಪ್ಪರ್ಸ್ ಎಲ್ಲ ಸ್ವಲ್ಪ ಹರಿದಂಗಿತ್ತು. ನಮ್ಮ ಚಿಂಟು ಕಾಟಕ್ಕೆ ಅದು ಹೆಂಗಿದ್ರೂ ಪರವಾಗಿಲ್ಲಪ್ಪ ಕೊಡಪ್ಪ ಅನ್ನೋ ಲೆವೆಲಿಗೆ ಆಗೋಗಿತ್ತು ನನಗೆ. ಫೈನಲಿ ಚಿಂಟುಗೆ ಇಷ್ಟ ಆಗೋ ಥರ ಹಬ್ಬದ ದಿನ ಅವನಿಗೆ ಖುಷಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಬ್ಯಾಟು ಬಾಲು ಎಲ್ಲನೂ ಕೂಡ ಕೊಡಿಸಿದ್ದಾಯಿತು. ಈಗ ನಾವು ಅವನಿಗೆ ಕೊಡಿಸ್ಕೊಂಡು ಆನಂತರ ನಾನು ಅಮ್ಮ ಮನೆಗೆ ಬಂದೆ. ಅಮ್ಮ ಏನು ಮಾಡ್ತಾ ಇರ್ಬೋದು ಅಥವಾ ಏನು ಮಾಡಿರ್ಬೋದು ಅಂತ, ಯಾಕಂದರೆ ಅಮ್ಮಂಗೆ ಏನಾದರೂ ಊಟ ತರ್ತೀನಿ ಅಂದರೆ ಅವ್ರು ಬೇಡ ಅಂತಾರೆ. ಜೊತೆಗೆ ಈ ಹಬ್ಬಕ್ಕೆ ಅಮ್ಮ ಮಿಸ್ ಇಲ್ಲದೆ ಒಬ್ಬಟ್ಟು ಮಾಡೇ ಮಾಡ್ತಾರೆ, ಯಾಕಂದರೆ ಅವರು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ಪ್ರತಿ ವರ್ಷ ಒಬ್ಬಟ್ಟು ಮಾಡ್ತಾರೆ.
ಸ್ನಾನ ಮಾಡಿಲ್ಲ ನಾನು.
ಮಾಡ್ಬಿಟ್ಟು ಹೋಗ ಇವಾಗ.
ಅಮ್ಮ ಮೆಂತ್ಯ ಪಲಾವ್ ಮಾಡೋರೆ.
ಹ್ಮ್.
ಘಮ ಘಮ ಅಂತ ಐತೆ ಬಂದ್ರೇನೆ ಪಲಾವು.
ಆಹಾ,
ನಿಜ,
ಹ್ಞೂ
ನಿಜಾನೇ.
ಸುಳ್ಳಲ್ಲ, ಪ್ರಾಮಿಸ್.
ತೆಗಿ, ಏನೇನು ಮಾಡೋರು ನೋಡೋಣ.
ಇನ್ನೂ ಏನು ಮಾಡಿಲ್ಲ. ಮೆಂತ್ಯ ಪಲಾವ್ ಮಾಡಿದೀನಿ, ಒಬ್ಬಟ್ಟು
ನಾ ಒಬ್ಬಟ್ಟಿಗೆ ಹೂರಣ,
ಒಬ್ಬಟ್ಟಿಗೆ ರುಬ್ಬ
ರುಬ್ಬಿಟ್ಟಿದೀನಿ, ಎಲ್ಲ ಮಾಡಿ ಇಟ್ಟಿದೀನಿ.
ಕಾಯಿ ಹಾಲು
ಕಾಯಿ ಹಾಲು,
ಖಾಲಿ.
ಅದನ್ನ ಮಾಡ್ಬೇಕಲ್ವ ಸಾರು.
ಮೆಂತ್ಯ ಪಲಾವ್.
ಮೆಂತ್ಯ ಪಲಾವ್.
ಹ್ಮ್, ಎಲ್ಲ ಮಾಡ್ ಈಗ ಹೋಗಿ ಸ್ನಾನ ಮಾಡ್ಕ.
ನನಗೂ ನನ್ನ ಹೊಸ ಬ್ಯಾಟು.
ಏನು ಮಾಡ್ಬೇಡಿ, ಇರೋದನ್ನೇ ಖಾಲಿ ಮಾಡಿ.
ಹ್ಞೂ, ಸ್ನಾನ ಮಾಡ್ಕೊ ಬಂದ್ಬಿಟ್ಟು ಮಾಡ್ಬೇಕು. ಓ.
ನೀನ್ ಮಾಡ್ಬಿಟ್ಟು ಒಬ್ಬಟ್ಟನ್ನ ನೀನು ಇಟ್ಕಮ್ಮ.
ಓ, ಬ್ಯಾಟು ಇದೊಂದೇನಾ? ಇದೊಂದ್ ಕೇಳ್ತಿದ ಮೂರ್ ಕೋಲು.
ಅದು ರೇಟ್ ಜಾಸ್ತಿ ಇದ್ದದನ್ನ ತಗೊಳ್ಳಿಲ್ಲ.
ಏ ನೋಡಿ, ನಾನು ತಕೊಟ್ಟ ಮೂರ್ ಕೋಲ. ಮೂರ್ ಕೋಲ್ ಇಲ್ಲಿ ಹೆಂಗಮ್ಮ ಹೊಡಿಯೋದು?
ಏನ್ ಮಾಡಕ್ಕ, ಎಲ್ಲಿ ಇಟ್ಕೊಳ್ಳೋಣ ಮನೆ ತುಂಬ. ಇವಾಗ ರಜಾ ಇರೋದಕ್ಕೆ ಆಡ್ತಾರೆ.
ಮೂರ್ ಕೋಲು ನಿಲ್ಸ್ಬಿಡ್ತಾನೆ ಅವರು ಹಿಂಗೆ ರನ್ನಿಂಗ್ ಹೊಡಿಯೋದು.
ಈಗ ಏನ್ ಬೇಡ ಸದ್ಯಕ್ಕೆ, ಇಷ್ಟರಲ್ಲೇ ಆಟ ಆಡ್ಲಿ.
ಮಗ, ತೂಕನೇ ಇಲ್ವಲ್ಲವ ಇದು?
ತೂಕ ಇರಬಾರ್ದು.
ಅದಕ್ಕೆ ಹುಡ್ಕಿ ಹುಡ್ಕಿ ತಂದಿದ್ದು. ತೂಕ ಇರೋವೆಲ್ಲ ಕೈ ನೋವು ಬರ್ತವೆ ಇವು, ಮುಂದೆ ಜಾಯಿಂಟ್ ಪೈನ್ ಆಗುತ್ತೆ ಅಂದ್ಬಿಟ್ಟು ಅವರಪ್ಪ ಹುಡ್ಕಿ ಹುಡ್ಕಿ.
ಬಾಲು ಜೋರಾಗಿ ಹೊಡಿಬೇಕಲ್ಲ, ತೂಕ ಇದ್ರೆ ತಾನೇ ಹೋಗೋದು.
ತೂಕ ಇಲ್ದೇನೂ ಹೋಗುತ್ತೆ.
ತೂಕ ಇಲ್ದಿದ್ರೆ ಸ್ಪೀಡಾಗಿ ಹೋಗುತ್ತೆ ಹೊರತು ತೂಕ ಇದ್ರೆ ಸ್ಪೀಡಾಗಿ ಹೋಗಲ್ಲ.
ತೂಕ ಇದ್ರೆ ಎತ್ತಕ್ಕಾಗಲ್ಲ. ಹೆಂಗಿದ್ಯಮ್ಮ ನಿನ್ನ ಮೊಮ್ಮಕ್ಳಿಬ್ರು?
ಎರಡು ಬಾಲ್ ಇನ್ನ ಮನೇಲಿದೆ.
ಸೂಪರ್.
ನೆನ್ನೆ ಬಾಲ್ ತಂದಿದ್ದೈತೆ, ಇವತ್ತು ಬ್ಯಾಟ್ ತಂದಿದ್ದು.
ಅಯ್ಯೋ ಅಯ್ಯೋ,
ನಾವು ಹೋದಾಗ ಅಪ್ಪನೂ ಕೂಡ ಮನೆಯಲ್ಲೇ ಇದ್ದರು. ಅಪ್ಪಂಗೆ ಏನು ಅಂದರೆ ಯಾವಾಗಲೂ ಅಜ್ಜಿ ಅಜ್ಜಿ ಅಂತಲೇ ಮುದ್ದಾಡ್ತೀರಾ, ನನಗೆ ಯಾವತ್ತೂ ನೀವು ಬಂದು ಹಿಂಗೆ ಮುದ್ದಾಡಲ್ಲ ಅಂತ. ಬಟ್ ಅಪ್ಪನ ಹತ್ರ ಯಾಕೆ ಮಕ್ಕಳು ಹೋಗಲ್ಲ ಅಂತ ನಾನು ಅಲ್ಲಿ ಸರಿ ಅಲ್ಲೂ ಸುಮಾರು ಸರಿ ಹೇಳಿದ್ದೀನಿ. ನಮ್ಮಪ್ಪ ಒಂದು ಸಿಗರೇಟ್ ಸುಮಾರು ಸೇದ್ತಾರೆ, ಅವ್ರು ಎಷ್ಟೇ ಹೇಳಿದ್ರು ಆ ಸಿಗರೇಟ್ ಹ್ಯಾಬಿಟ್ನ ನಾವು ಬಿಡ್ಸೋಕ್ಕಾಗಿಲ್ಲ. ಅವ್ರ ಹತ್ರ ಹೋಗೋದಿಲ್ಲ, ಅವ್ರು ಮಾತಾಡ್ತಿದ್ರೆ ನಮ್ಗೆ ಆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ನನ್ನ ಮಕ್ಕಳು ಸ್ವಲ್ಪ ಅವಾಯ್ಡ್ ಮಾಡ್ತಾರೆ. ಜೊತೆಗೆ ಕೆಲವೊಂದು ಟೈಮಲ್ಲಿ ಅಪ್ಪ ಮೂಡ್ ಒಂದು ಸರಿ ಇದ್ದಾಗ ಒಂದು ಸರಿ ಇರೋದಿಲ್ಲ. ಅವ್ರು ಯಾವುದೋ ಟೆನ್ಷನಲ್ಲಿದ್ದಾಗ ನಾವು ಇವರೇನಾದರೂ ಮಕ್ಕಳು ತಾತ ಅಂತ ಹೋದರೆ ಅದಕ್ಕೂ ಬೈತಾರೆ. ಹಂಗಾಗಿ ಅಪ್ಪನ ಹತ್ರ ಕಡಿಮೆ, ಅಮ್ಮನ ಜೊತೆ ಜಾಸ್ತಿ ಮಕ್ಕಳು.
ಒಳ್ಳೆ ಹಿಂಸೆ ಬನ್ಸಿ ಈ ಲೆವೆಲಿಗೆ ನಿಲ್ಸು ಬ್ಯಾಟ್ನ. ತೊಳ್ಕೊ ಬೇರೆ ಬಂದವನೆ. ಏನ್ಕೋ ಮಗ, ಬ್ಯಾಟ್ಗೆ ಅವಶ್ಯಕತೆ ಐತೇನೋ ಅವೆಲ್ಲ ಮಾಡೋದು? ಹಾಂ,
ಸಿಕ್ಸ್ ಬೀಳ್ದೆ ನಿಶ್ಚಿತ ನಗ್ಲಿ ಅಂತ.
ಓ, ಪೂಜೆ ಮಾಡಿದ್ರೆ ಸಿಕ್ಸ್ ಬೀಳುತ್ತೆ ಅಂತ.
ಹಾ,
ನಾನು ಹೇಳಿದ್ ನಾನು.
ಓ, ಈಗ ಹಂಗಾದ್ರೆ ನೀನು ಎಕ್ಸಾಮಲ್ಲಿ ನೀನು ಬರ್ದಿರೋದಕ್ಕೆ ಪಾಸ್ ಆಗಿಲ್ಲ. ದೇವ್ರ ಹತ್ರ ಅಪ್ಪ ಪಾಸ್ ಆಗೋಂಗೆ ಮಾಡಪ್ಪ ಎಲ್ಲದರಲ್ಲೂ. ಹೇಗೆ?
ಹಂಗಲ್ಲ ಕೇಳ್ಕೊಂಡಿರೋ ನಾನು.
ಹಾಂ,
ಇದು ನಾನು ಶನೀಶ್ವರ ಹತ್ರ ಒಂದು ಹರಕೆನೂ ಹೊತ್ಕೊಂಡಿದ್ದೆ, ಮುಗೀತದ ನನ್ನ ಹರಕೆನೂ. ಏನಂದ್ರೆ ಎಲ್ಲಾದ್ರಲ್ಲೂ ಏ ಬಂದು ನಂಗೆ ಬ್ಯಾಟು ಬಾಲ್ ಕೊಡ್ಸು, ಕೋಲ್ ಕೊಡ್ಸಿದ್ರೆ ನಾನು ನೂರ ಒಂದ್ಸತಿ ಶನೀಶ್ವರಾಯ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ.
ಹೇಳಿದ್ಯಾ?
ಓ, ಯಾವಾಗ ಹೇಳ್ದಪ್ಪ ನೂರ ಒಂದ್ಸರಿ ನೀನು?
ಹಾ, ಹೇಳಿದೆ.
ನಮ್ಗೆ ಕೇಳಿಸ್ಲಿಲ್ಲ. ಒಂದು
ಕೌಂಟರ್ ಇದೆಯಲ್ಲಕ್ಕ, ಕೌಂಟರ್
ಕೇಳಿಸಿಲ್ಲ.
ನಮ್ಗೆ ಒಂದ್ಸರಿನೂ ಕೇಳಿಸ್ಲಿಲ್ಲ.
ರೂಮಲ್ಲಿ ಒಂದ್ಸತಿ ಹೇಳಿದ್ದೆ.
ಮಲ್ಲಿಗೆ ಹೂವು ಎಂತಕ್ಕೋ?
ಕೋಟೆ ಸಿಕ್ತು, ಇದ್ದಿದ್ದೆ ಅದು ಅಕ್ಕ.
ಇದು ಆಯ್ತಲ್ಲೋ ತಮ್ಮ.
ಎಲ್ಲ ಇದೆ, ತೋರ್ಸ್ಬಿಟ್ರು, ಅಷ್ಟು ತೋರ್ಸ್ಬಿಟ್ರು. ಎಲ್ಲಿ ಪೂಜೆ ಮಾಡ್ಬೇಕಂತ ಅಷ್ಟೇ.
ಕ್ರಿಕೆಟ್ ಮ್ಯಾಚ್ ಆಡೋರು ಕೂಡ ಈ ಲೆವೆಲಿಗೆ ಬ್ಯಾಟ ಪೂಜೆ ಮಾಡಲ್ಲ.
ಅಷ್ಟೇ ಸಾಕು.
ಒಟ್ನಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಮಗನ ಮುಖ ನೋಡಿ, ಹತ್ರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಇಲ್ಲಪ್ಪ, ಮುಖ ತೋರ್ಸಪ್ಪ ನಿಂದೀಗ. ನೋಡಿ ಈಗ ಏನು ಸ್ಮೈಲ್ ಹಿಂಗಿದೆ ಅಪ್ಪ. ಕಳೆ ಕೊಳೆ ಎಲ್ಲ ಹೋಗಿ ಇವಾಗ ಫುಲ್ಲು ಕಳೆ ಬಂದಿದೆ ಮಗನಿಗೆ ಕಳೆ. ಏನು ಮಾಡ್ಕೊಳ್ಳಿ ಇವರು. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ತಣ್ಣ ಗಾಳಿ ಬೀಸ್ತಾ ಇದೆ ಮಾತ್ರ ಇವತ್ತು. ಹೊರಗಡೆ ಮಾತ್ರ ರೋಡೆಲ್ಲ ಖಾಲಿ ಖಾಲಿ ಖಾಲಿ, ರೋಡ್ ಫುಲ್ ಖಾಲಿ ಇದೆ ಇವತ್ತು.
ಸಾಯಂಕಾಲ ಎತ್ಕೊಬೇಕಾದ್ರೆ ಮಲ್ಲಿಗೆ ಹೂವು.
ಬೆಳಗ್ಗೆಯಿಂದ ಮೂವಿ ಮೂವಿ ಅಂತ ಹೇಳಿ ಮೂವಿ ನೋಡೋದಾಯಿತು, ಚೆನ್ನಾಗಿ ನಿದ್ದೆ ಮಾಡಿದ್ದಾಯಿತು. ಆಮೇಲೆ ಸಂಜೆ ಅಪ್ಪ ಮಕ್ಕಳೆಲ್ಲ ಸೇರ್ಕೊಂಡು ಪೂಜೆ ಮಾಡಿದ್ದಾಯಿತು. ಇವಾಗ ಟೈಮ್ ಬಂದು ಇನ್ನೇನು ಊಟದ ಟೈಮ್. ಬಟ್ ಇಲ್ಲಿ ನಮ್ಮ ಚಿಂಟು ಏನೋ ಲೀಸ್ಟ್ ಹೇಳ್ತಾ ಇದ್ದಾನೆ, ಈ ಸರಿ ಅದು ಮಾಡಿಲ್ಲ, ಇದು ಮಾಡಿಲ್ಲ, ಏನು ಮಾಡಿಲ್ಲ ಮಗನೇ?
ವಡೆ ಮಾಡಿಲ್ಲ, ಪಾಯಸ ಮಾಡಿಲ್ಲ,
ಹಾಂ ಹ್ಞೂ
ಪಲಾವ್ ಮಾಡಿಲ್ಲ, ಆಮೇಲೆ ಅದೇನೋ ಹೂಕೋಸು ಕಡಲೆ ಎಲ್ಲ
ಹಾಂ ಹಾಂ ಹಾಂ
ಎಲ್ಲದಕ್ಕೂ ಅದನ್ನೇ ಮಾಡ್ತಿದ್ರೆ ಬೇಜಾರಾಗಲ್ವ ಜನಕ್ಕೆ?
ಅದು ಮಾಡಿಲ್ಲ, ಅಷ್ಟು ಮಾಡಿಲ್ಲ.
ಹಾಂ ನೋಡಿ ನನ್ನ ಮಗನಿಗೆ ಇಷ್ಟು, ಹಾಗಾಗಿ ಅವನಿಗೆ ಹಬ್ಬದ ಫೀಲಿಂಗ್ಸ್ ಇಲ್ಲ ಅಂತೆ.
ಇನ್ನ ಫೋರ್ ಥಿಂಗ್ಸ್ ಮಾಡಿಲ್ಲ.
ನಮ್ಮ ಮನೇಲಿ ಹಬ್ಬದ ಅಡುಗೆ ಅಂದ್ರೆ ವೆರೈಟೀಸ್ ಇದ್ದರೆ
ಆದ್ರೂ ಒಂದು ಹ್ಯಾಪಿ ಇದ್ದೀನಿ.
ಹ್ಯಾಪಿಯಲ್ಲಿದೆಯಪ್ಪ.
ಪೂಜೆ ಮಾಡದ್ನಲ್ಲ ಅದಕ್ಕೆ.
ಪೂಜೆ ಮಾಡಿಲ್ಲ, ಬ್ಯಾಟು ಬಾಲ್ ಸಿಗ್ತಲ್ಲ ಅದಕ್ಕೆ.
ಅದನ್ನೇ ಹೇಳಿದ್ದ ಅಕ್ಕನು, ಬ್ಯಾಟ್ ಬಾಲ್ ಪೂಜೆ ಮಾಡಿದ್ಯಲ್ಲ ಅದಕ್ಕೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ.
ಇನ್ನೊಂದು ಬ್ಲಾಗಲ್ಲಿ.
Bye friends, thank you for watching.
Bye friends, thank you for watching.
Bye bye.
Bye bye. Like and share and comment and subscribe.
Like and share and comment and subscribe.
Bye bye.
Bye bye.
Happy Ugadi, bye bye.
Bye bye.